ನಮಸ್ತೆ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಗುರುಜಿ, ನಾವು ಮೈಸೂರಿಂದ ಫೋನ್ ಮಾಡ್ತಾ ಇರೋದು.
ಮೈಸೂರಿಂದ. ಏನು ಮಾಡ್ಕೊಂಡಿರೋದು?
ನಾವು ಟಿ ಎಲ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ ಗುರುಗಳೇ.
ಏನಪ್ಪ?
ಟೀಮ್ ಲೀಡರ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ.
Team leader?
ಹೌದು.
ಎಲ್ಲಿ ಟೀಮ್ ಲೀಡರ್?
ಇ ಕಾಮ್ ಎಕ್ಸ್ಪ್ರೆಸ್ ಅಲ್ಲಿ.
ಯಾವುದಪ್ಪ?
E com express courier.
Courier.
ಹೌದು.
ಸಂತೋಷ, ಚೆನ್ನಾಗಿದ್ದೀರಾ?
ಹೌದು, ಚೆನ್ನಾಗಿದೆ ಗುರುಗಳೇ.
ಹ್ಞೂ, ಒಳ್ಳೇದಾಗಲಿ. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಗುರು, ಕಾರ್ಯಕ್ರಮ ಒಂದು ಐದಾರು ತಿಂಗಳಿಂದ ನೋಡ್ತಾ ಇದ್ದೀವಿ.
ಒಳ್ಳೇದಾಗ್ಲಪ್ಪ. ಹೇಳಿ, ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹಾ ಗುರುಗಳೇ, ಹಂಚ್ಕೊಳ್ಳೋದಿದೆ.
ಹ್ಞೂ, ಹೇಳಪ್ಪ.
ನಾವು ರೀಸೆಂಟ್ ಆಗಿ ಗುರುಗಳೇ ಮದುವೆ ಆಗ್ಬೇಕಂತ ಒಂದು ಹುಡುಗಿ ನೋಡಿದ್ವು.
ರೀಸೆಂಟಾಗಿ ವಿಚಾರ ತಗೊಳ್ತೀನಿ, ಅಪ್ಪ ಅಮ್ಮನ ಬಗ್ಗೆ ಹೇಳಪ್ಪ.
ಹ್ಮ್. ಆ ನಾವು ಅಪ್ಪ ಅಮ್ಮ ಮತ್ತೆ ನಾವು ನಾಲ್ಕು ಜನ ಗ- ಮಕ್ಕಳು.
ಹ್ಞೂ.
ಮೂರ್ ಜನ ಹೆಣ್ಮಕ್ಳು, ನಾನು ಒಬ್ಬ ಹುಡುಗ.
ಓಹೋ, ನೀವು ಒಬ್ಬರೇ ಮಗ, ಮೂರು ಜನ ಹೆಣ್ಮಕ್ಳು.
ಹೌದು. ಅವ್ರ ಮೂರ್ ಮೂರ್ ಹಾ ಮೂರ್ ಜನ ಮದುವೆ ಆಗಿದೆ, ನಾನು ಎರಡನೇವನು.
ಓ, ನೀವು ಎರಡನೇವರಾ?
ಹೌದು.
ಸೊ ಇನ್ನಿಬ್ಬರು ತಂಗಿದಿರು.
ಇಬ್ರು ತಂಗಿದಿರು.
ಓಕೆ, ಅಕ್ಕನಿಗೆ ಮದುವೆ ಆಗಿದೆಯಾ?
ಅಕ್ಕ ತಂಗಿ ಎಲ್ರಿಗೂ ಮದುವೆ ಆಗಿದೆ.
ಎಲ್ರಿಗೂ ಆಗಿದೆ.
ಹೌದು.
ಓಕೆ, ಒಬ್ಬ ಗಂಡು ಮಗು ಆಗಿ ಅದು ನಿಮ್ಮ ಜವಾಬ್ದಾರಿ ಆಗಿತ್ತು,
ಹೌದು.
ಎಲ್ಲ ಮುಗಿಸಿದ್ರಿ.
ಹೌದು ಗುರುಗಳೆಲ್ಲ ಮುಗಿಸ್ತು.
ಏನೇನು ಓದಿದ್ರಿ ನೀವು?
ನಾವು ಪಿ ಯು ಸಿ ಮಾಡ್ತೀವಿ ಗುರುಗಳೇ.
P U C.
ಹೌದು.
ಹೇಳಪ್ಪ.
ನಮ್ಗೊಂದು ತರ್ಟಿ ಫೋರ್ ಇಯರ್ಸ್ ಆಗಿದೆ.
ಮೂವತ್ತ್ನಾಲ್ಕು.
ಹೌದು, ಮೂವತ್ನಾಲ್ಕು ವರ್ಷ ಆಗಿದೆ ಗುರುಗಳೇ.
ಓಕೆ, ಈ ಈಗ ಮಾಡ್ತಿರೋ ಕೆಲಸವನ್ನು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಈಗ ಒಂದ್ ಮೂರು ವರ್ಷದಿಂದ ಮಾಡ್ತೀವಿ ಗುರುಗಳೇ.
ಹ್ಞೂ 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 ಹೇಳಪ್ಪ.
ಈಗ ಆಯ್ತು, ಪೂಜೆ ಆದ್ಮೇಲೆ ಹುಡುಗಿ ನೋಡಿದ ಗುರುಗಳೇ.
ಹ್ಞೂ.
ಅದೇ ಹುಡುಗಿ ಎಲ್ಲ ಹ್ಞೂ ಅಂತ ಒಪ್ಕೊಂಡಿತ್ತು ಮದುವೆ ಆಗಾಗ ಅಂತ.
ಈ ಮೂವತ್ತ್ನಾಲ್ಕರ ತನಕ ಯಾಕೆ ಮದುವೆ ಆಗಿಲ್ಲ ನೀವು?
ಮನೆಯವ್ರಿಗೆ ನಮ್ದೇ ಆದ ಜವಾಬ್ದಾರಿಗಳಿತ್ತಲ್ಲ ಗುರುಗಳೇ,
ಓಕೆ, ಈ ತಂಗಿದೀರು ಮದುವೆ ಮಾಡೋದಿತ್ತು.
ಫ್ಯಾಮಿಲಿದು. ಹೌದೌದು.
ಹ್ಞೂ ಹ್ಞೂ.
ಸ್ವಲ್ಪ ಮನೆ ಕಟ್ಸ್ಬೇಕೆಲ್ಲ ಇತ್ತು, ಅದೆಲ್ಲ ಮುಗೀತು, ಎಲ್ಲ ಮಾಡ್ಕೊಂಡು ಹ್ಞೂ ಅಂತ ಒಪ್ಕೊಂಡು ಹುಡುಗಿನೂ ಒಪ್ಕೊಂಡಿದ್ದು ಗುರುಗಳು, ಏನ್ ಪ್ರಾಬ್ಲಮ್ ಇರ್ಲಿಲ್ಲ.
ಈಗ ನೀವು ಹುಡುಗಿ, ಈ ಹುಡುಗಿ ನೋಡಿದ್ರಲ್ಲ, ಎಷ್ಟನೇ ಹುಡುಗಿ ನೀವು ನೋಡಿದ್ದು?
ಇದೇ ಫಸ್ಟ್. ಮೊದ್ಲೊಂದ್ಸರಿ ನೋಡಿದ, ಬಟ್ ಹೊಂದಾಣಿಕೆ ಬರ್ಲಿಲ್ಲ ಅಂದ್ರೆ ಮಾತುಕತೆ ಅವರು ಒಪ್ಕೊಳ್ಳಿಲ್ಲ, ನಾವು ಮತ್ತೆ ಹೋಗ್ಲಿಲ್ಲ.
ಯಾಕೆ ಕೇಳಿದೆ ಅಂದರೆ, ಈ ಹೆಣ್ಣು ಸಿಗೋದು ಕಷ್ಟ ಅನ್ನೋ ಕಾಲ ಇದಲ್ವಾ?
ಲಾಕ್ ಡೌನ್. ಹಾ,
ಸೊ ಹಾಗಾಗಿ ಮನೆ ಕಟ್ಟಿ ಒಂಚೂರು ಎಲ್ಲ ಜವಾಬ್ದಾರಿ ಕಳ್ಕೊಂಡು ತಂಗಿದೀರನ್ನೆಲ್ಲ ಕಳಿಸ್ಕೊಟ್ಟು ಮನೆ ಕಟ್ಟಿ ಎಲ್ಲ ಸರಿ ಸರಿ ಇದ್ದರೆ ಹೆಣ್ಣು ಕೊಡ್ತಾರೆ ಅನ್ನೋದು.
ಹೌದೌದು ಗುರುಗಳು. ಹೌದೌದು.
ಸೊ ಅಷ್ಟೆಲ್ಲ ಮಾಡಿದ್ರಿ, ಈ ಈ ಹೆಣ್ಣನ್ನು ಒಪ್ಪಿಸ್ಕೊಂಡು ಬಂದ್ರಿ.
ಹೌದು, ಒಪ್ಕೋತ್ ಹುಡುಗಿನ ಒಪ್ಕೋತು, ನಾವು ಒಪ್ಕೊಂಡು ನಮ್ಮ ಮನೆಯವರು ಅವ್ರ ಮನೆ ಎಲ್ಲ ಒಪ್ಕೊಂಡ್ರು.
ಹ್ಞೂ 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 ಹ್ಞೂ
ಏನು ಪ್ರಾಬ್ಲಮ್ ಇರ್ಲಿಲ್ಲ. ಒಂದ್ ಎರಡು ತಿಂಗಳು ಆದ್ಮೇಲೆ ಗುರುಗಳೇ ಹುಡುಗಿ ಆಗಲ್ಲ ಅನ್ನೋ ತರ ಬಂತು.
ಹ್ಞೂ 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 ಓಕೆ.
ಅಂದ್ರೆ ನಾವು ಒಂದ್ ಎಂಗೇಜ್ಮೆಂಟ್ ಮಾಡ್ಬೇಕಂತ ಶಾಸ್ತ್ರಕ್ಕೆ ಡೇಟ್ ಫಿಕ್ಸ್ ಮಾಡಿದ್ದು.
ಹ್ಞೂ.
ಆ ಹುಡುಗಿಗೆ ನನಗೂ ಅದಕ್ಕೆ ಏಜ್ ಸ್ವಲ್ಪ ಡಿಫ್ರೆನ್ಸ್ ಇದೆ ಗುರುಗಳೇ.
ಆ ಹುಡುಗಿ ವಯಸ್ಸೆಷ್ಟು?
ನಮ್ಗೆ ಗೊತ್ತಿಲ್ಲ ಹದಿನೆಂಟು ವಯಸ್ಸು ಆಗಿದೆ ಅಂತ ನಾವ್ ಅನ್ಕೊಂಡಿದ್ದು.
ವಾ.
ಅದಕ್ಕೆ ಅದು ಸೆವೆಂಟೀನ್ ಇಯರ್ಸ್ ಆಗಿತ್ತು ಅಷ್ಟೇ, ಒಂದ್ ಮೂರ್ ತಿಂಗಳಾಗಿತ್ತು ಗುರುಗಳೇ.
ಓಕೆ.
ನಾವು ಅಂತರ ಕಾಪಾಡ್ಕೊಂಡು ಸರಿ ಆಯ್ತು ಅಂತ ಒಪ್ಕೊಂಡು ಹದಿನೆಂಟು ವರ್ಷ ಆದ್ಮೇಲೆ ಆಗ್ತೀನಿ ಅಂತ ಹೇಳಿ ಮಾಡ್ತೀವಿ ಅಂತ ಹೇಳಿದ್ರು.
ಒಂದು ಎಂಗೇಜ್ಮೆಂಟ್ ಮಾಡಿ ಬಿಟ್ಕೊಂಡಿರೋಣ ಅಂತ.
ಹೌದು, ಅಂದ್ರೆ ನಮಗ್ ಗೊತ್ತಿರಲಿಲ್ಲ ಗುರುಗಳೇ ಹೆಂಗೆ ಹದಿನೆಂಟು ವರ್ಷ ಆಗಿದೆ ಅಂತ ನಾವ್ ಅನ್ಕೊಂಡಿದ್ದ, ಬಟ್ ಆಗಿರ್ಲಿಲ್ಲ.
ಅಲ್ಲ, ನೀವು ಅಂದ್ಕೊಳ್ಳೋದು ಬೇರೆ, ಅದು ಇನ್ನೊಬ್ಬರು ಮನೆ ಹೆಣ್ಮಕ್ಳಲ್ವನಪ್ಪ, ನೀವು ಅಂದ್ಕೊಳ್ಳೋದು ಬೇರೆ.
ಡೇಟ್ ಫಿಕ್ಸ್ ಮಾಡಿದ್ಮೇಲೆ
ಅವ್ರು ಹೇಳಿರ್ಲಿಲ್ವಾ ಹದಿನೆಂಟು ಆಗಿಲ್ಲ ಅಂತ?
ಅವ್ರ ಅವ್ರು ಅವ್ರು ಹೇಳಿಲ್ಲ ಗುರುಗಳೇ, ನಮಗ್ ಗೊತ್ತಿಲ್ಲ. ಅವ್ರು ಹೇಳಿಲ್ಲ, ನಾವು ಕೇಳಿಲ್ಲ. ಸ್ವಲ್ಪ ನೋಡಕ್
ಬಟ್ ನಿಮಗೆ ಮದುವೆ ಮಾಡ್ಕೊಡೋಕೆ ಅವ್ರಿಗೆ ಇಷ್ಟ ಆಯ್ತು ಅವ್ರ ಮನೆಯವ್ರಿಗೆ?
ಓ ಸಂಪೂರ್ಣ ಇಷ್ಟ. ಇವಾಗ್ಲೂ ಒಪ್ಪಿಗೆ ಗುರುಗಳವರು, ಇವಾಗ್ಲೂ ಮನೆಯವ್ರ ಫ್ಯಾಮಿಲಿ ಫುಲ್ ಇಷ್ಟ ಇದೆ.
ಹ್ಞೂ, ಆಯ್ತು. ಓಕೆ, ಈಗ ಅಲ್ಲಿ ಮದುವೆ ಅಥವಾ ಎಂಗೇಜ್ಮೆಂಟ್ ಬೇಡ ಅಥವಾ ಈ ಸಂಬಂಧ ಬೇಡ ಅನ್ಲಿಕ್ಕೆ ಕಾರಣ ಏನು ಆ ಹುಡುಗಿ?
ಕಾರಣ ಏನಂದ್ರೆ ಗುರು, ಯಾವ್ದೋ ಬೇರೆ ಮೊದಲೇ ಲವ್ ಮಾಡಿತ್ತಂತ ಹುಡುಗಿ.
ಹದಿನೇಳು ವರ್ಷಕ್ಕೆ?
ಹೌದು,
ಹ್ಞೂ.
ಹದಿನೇಳು ವರ್ಷಕ್ಕೆ ಲವ್ ಮಾಡಿದಂತೆ. ಬಟ್ ನಮ್ಗೆ ಅವ್ರ ಫ್ಯಾಮಿಲಿ ಅವರು ನಮ್ಗೆ ಏನು ಹೇಳಿಲ್ಲ,
ಅಂದ್ರೆ ಅಂದ್ರೆ ಅವ್ರಿಗೆಲ್ಲ ಗೊತ್ತಿತ್ತು.
ನಮಗೂ ಗೊತ್ತಾಗಿಲ್ಲ. ಗೊತ್ತಿತ್ತು ಬಟ್ ಮುಚ್ಚಿಟ್ಟಿರ್ಬೇಕು ಅಂತ ನಾವು ಅನ್ಕೊಂಡಿದೀವಿ ಒಟ್ಟಲ್ಲಿ.
ನಿಮ್ಗೆ ಹೆಂಗೆ ಗೊತ್ತಾಯಿತು?
ಅಂದ್ರೆ ಇದು ಹಳೇದ ಮೊದಲೇ ಆಗಿತ್ತು, ಬಟ್ ಕಾಲೇಜ್ ಹೋಗ್ತಾ ಇತ್ತು, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿದ್ರು ಕಾಲೇಜ್ ಎಲ್ಲ. ನಾನು ಎಲ್ಲ ಕೇಳ್ದೆ, ಕಾಲೇಜ್ ಹೋಗ್ತಿರ್ಬೇಕಾದ್ರೆ ಓದ್ಬೇಕಾದ್ರೆ ಓದಿಸ್ತೀನಿ ಓದು ಅಂತ ನಾನು ಹೇಳಿದೆ ಗುರುಗಳೇ.
ಹ್ಞೂ
ಇಲ್ಲ ನನ್ಗೆ ಇಷ್ಟ ಇಲ್ಲ ಹೋಗಲ್ಲ ನಾನು ಅಂತ ಆರ್ ತಿಂಗ್ ಮೂರ್ ತಿಂಗಳು ಎರಡು ತಿಂಗಳು ಆಗಿತ್ತು ಬುಟ್ಟಿ ಅಂತ ಹೇಳಿದ್ರು. ಸ್ಟಾಪ್ ಮಾಡಿದ್ರು ಅಂತ. ನಾವು ಜಾಸ್ತಿ ಏನು ಕೇಳಿಲ್ಲ, ಸರಿ ಆಯ್ತು ಅಂದ್ಬಿಟ್ಟು ಒಪ್ಪಿಗೆ ಆಯ್ತಲ್ಲ, ಒಂದ್ ಶಾಸ್ತ್ರ ಮಾಡ್ಬಿಟ್ಕೊಳ್ಳೋದು, ಮದುವೆ ಮಾಡ್ಕೊಳ್ಳೋದು ಅನ್ಕೊಂಡು.
ಹ್ಞೂ.
ಶಾಸ್ತ್ರ ಮಾಡಕ್ಕೆ ಡೇಟ್ ಫಿಕ್ಸ್ ಮಾಡಿದ್ರೆ ಬೇರೆ ಯಾರು ಹದಿನೆಂಟು ವರ್ಷ ಆಗಿಲ್ಲ ಅಂದ್ಬಿಟ್ಟು ಅಂಗನವಾಡಿಯವ್ರಿಗೆಲ್ಲ ಹೇಳಿ ಸ್ಟಾಪ್ ಮಾಡಿದ್ರು.
ಓಹೋ.
ನಾವು ಶಾಸ್ತ್ರ ಏನು ಡೇಟ್ ಫಿಕ್ಸ್ ಮಾಡಿದಷ್ಟೇ, ಬಟ್ ಶಾಸ್ತ್ರ ಮಾಡ್ಕೊಳ್ಳಿಲ್ಲ. ಮುಂಚೆನೆ ಗೊತ್ತಾಗಿದ್ಕೆ ಈ ಸಲ ಸ್ಟಾಪ್ ಮಾಡ್ದೋ.
ಹ್ಞೂ.
ಸ್ಟಾಪ್ ಎಲ್ಲ ಮಾಡಿದ್ಮೇಲೆ ಸರಿ ಹದಿನೆಂಟು ವರ್ಷ ತುಂಬಿದ್ಮೇಲೆ ಮಾಡ್ಕೊಳ್ಳೋದು ಅಂತ ಸುಮ್ಮನೆ ಅದೇ. ಇವಾಗ ಜನವರಿಯಿಂದ ಹುಡುಗಿ ಒಂದ್ಸರಿ ಆಯ್ ಆಯ್ತೀನಿ ಅಂತದೆ, ಮತ್ತೆ ಒಂದ್ಸರಿ ಆಗಲ್ಲ ಅಂತದೆ. ಇವಾಗ ಕಂಡೀಷನ್ ಆಗಲ್ಲ ಅಂತ ಗುರುಗಳೇ,
ಈಗ ಆಗೋದೇ ಇಲ್ಲ ಅಂತ.
ಆಗೋದೇ ಇಲ್ಲ ಅಂತ. ಅಂದ್ರೆ ಅವರು ಫುಲ್ ಬಡತನದಲ್ಲಿ ಇದ್ರು, ನಾವು ಅದೇ ತರ ಬೆಳೆದು ಬಂದಿದ್ದೋ.
ಹ್ಞೂ.
ಬಟ್ ಅವ್ರ ಫ್ಯಾಮಿಲಿ ಬೇರೆ ನೋಡ್ಕೊಳ್ಳೋದು ಫಸ್ಟ್ ಅವ್ರು ಎರಡು ಹೆಣ್ಮಕ್ಳು,
ಅವರು?
ಅವರು ಎರಡು ಹೆಣ್ಮಕ್ಳು ಇರೋದು ಅವ್ರ ಅಪ್ಪ ಅಮ್ಮನಿಗೆ.
ಓಕೆ, ಈಕೆ ಅಕ್ಕನ ಈಕೆ ತಂಗಿನ?
ಈಕೆನೆ ತಂಗಿ, ಈಕೆನೆ ಅಕ್ಕ.
ಓಕೆ, ಇವ್ರ ಹಿಂದೆ ಒಬ್ಬರು ಹೆಣ್ಮಗಳಿದ್ದಾರೆ.
ಹೌದು ಹೆಣ್ಮಗಳು. ಅದಕ್ಕೆ ನಾವೆಲ್ಲ ನೋಡ್ಕೊಂಡು ನಾವೇ ಮಾಡ್ಕೊಳ್ಳೋದ ಬಿಡು ಅಂದ್ಬಿಟ್ಟು ನಾವು ಮಾತುಕತೆ ಮಾಡ್ಕೊಂಡಿದ್ದೋ. ಇವಾಗ ಆಗಲ್ಲ ಅಂದ್ರೆ.
ಸೊ ಅವ್ರಿಗೇನು ಖರ್ಚು ಕೊಡೋದು ಬೇಡ, ನಾವೇ ಮದುವೆ ಮಾಡ್ಕೊಳ್ತೀವಿ ಅಥವಾ ಎಲ್ಲ ಖರ್ಚು ನಾವೇ ನೋಡ್ಕೊಳ್ತೀವಿ ಅಂತ.
ಹೌದು ಗುರುಗಳೇ.
ಬಟ್ ಆ ಹೆಣ್ಣಿನ ನಿರ್ಧಾರವೂ ಅಥವಾ ಅವ್ರ ಮನೆಯವರು ಹೇಳ್ದಂಗೆ ಕೇಳಲ್ವಾ ಆ ಹೆಣ್ಮಗಳು?
ಆ ಮನೆಯವ್ರು ಹೇಳ್ದಂಗೆ ಕೇಳ್ತಾ ಇಲ್ಲ ಗುರುಗಳೇ. ಒಂದ್ಸರಿ ಹೂ ಅಂತದೆ, ಒಂದ್ಸರಿ ಆಗಲ್ಲ ಅಂತದೆ. ನಾವೇನ್ ಅನ್ಕೊಂಡು ಹದಿನೆಂಟು ವರ್ಷ ಆಗಿಲ್ಲ ಅದಕ್ಕೆ ಇನ್ನೂ ಮೈನರ್ ಅಲ್ವಾ, ಅದಕ್ಕೆ ಇನ್ನೂ ನಿರ್ಧಾರ ತಗೊಳಕ್ ಬರ್ತಿಲ್ಲ ಫ್ಯೂಚರ್ ಬಗ್ಗೆ ಪ್ಲಾನಿಂಗ್ ಬಗ್ಗೆ.
ಹ್ಞೂ ಹ್ಞೂ
ಹದಿನೆಂಟು ವರ್ಷ ತುಂಬಿದ ಮೇಲೆ ಆಗೋದು ಅಂತ ಇದ್ ಮಾಡ್ದೋ.
ಹ್ಞೂ.
ಮತ್ತೆ ಆ ಹುಡುಗಿ ಹಳೆ ಲವ್ ಕನೆಕ್ಟ್ ಆಗದೆ ಅನ್ನೋ ತರದಲ್ಲಿ ಇದಕ್ಕೆ ಈ ತರ ಆಡ್ತಿರೋದೊಂದು ಕೆಲವೊಂದ್ ಕಡೆ ವಿಷಯ ಮುಟ್ದು ಬೇರೆ ಅವ್ರ ಊರ್ ಕಡೆಯಿಂದ.
ಓ, ಅಂದರೆ ಈ ಹಿಂದೆ ಯಾವುದು ಬ್ರೇಕಪ್ ಆಗಿತ್ತಲ್ಲ ಅದನ್ನು ಮತ್ತೆ ಕನೆಕ್ಟ್ ಆಗಿದೆ ಅಂತ.
ಹೌದು.
ಹ್ಞೂ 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 ಹ್ಞೂ.
ಸೊ ಈಗ ಹುಡುಗಿಗೆ ಹದಿನೆಂಟು ಆಗಿದೆಯಾ?
ಇಲ್ಲ ಇಲ್ಲ, ಆಗಸ್ಟ್ ಆಗತ್ತೆ ಗುರುಗಳೇ, ಆಗಸ್ಟ್ ತನಕ ಆಗಿಲ್ಲ.
ಬಟ್ ಆ ಹುಡುಗಿಗೆ ಇಷ್ಟ ಅಥವಾ ಹುಡುಗಿಗೆ ಒಪ್ಪಿಗೆ ಇಲ್ಲ ಅನ್ನೋದೇ ಸಮಸ್ಯೆ, ಹದಿನೆಂಟು ಸಮಸ್ಯೆ ಅಲ್ಲ ಇಲ್ಲಿ.
ಹೌದೌದು, ಅಂದ್ರೆ ನಾವು ಹದಿನೆಂಟು ವರ್ಷ ಆದ್ಮೇಲೆ ಸರಿ ಹೋಗ್ಬೋದು. ಸ್ಟಾರ್ಟಿಂಗ್ ಎಲ್ಲ ಹ್ಞೂ ಚೆನ್ನಾಗಿ ಒಪ್ಕೊಂಡಿತ್ತು, ನಮ್ಮ ಮನೆಗೆ ಬರ್ಬೇಕಿತ್ತು, ಬಟ್ ಬಂದಿರ್ಲಿಲ್ಲ.
ಹ್ಞೂ
ನಮ್ಮ ಚಿಕ್ಕಮ್ಮವ್ರ ಮನೆಗೆಲ್ಲ ಹೋಗಿ ಬಂದೆಲ್ಲ ಮಾಡಿದ್ದು, ಒಂದ್ಸರಿ ಎರಡ್ ಸರಿ ಬಂದು ಕರ್ಕೊಂಡು ಹೋಗಿ ನಾವು ದೇವಸ್ಥಾನ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಿ ಓಡಾಡ್ಸ್ಕೊಂಡ್ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗೇ ಇತ್ತು ಹೊಂದಾಣಿಕೆಯಿಂದ.
ಹ್ಞೂ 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 ಹ್ಞೂ
ಇವಾಗ ಜನವರಿ ಹದಿನೈದನೇ ತಾರೀಕು ಆದ್ಮೇಲೆ ಸ್ವಲ್ಪ ಇದಾಯ್ತು ಗುರುಗಳೇ.
ಸಂಕ್ರಾಂತಿ ಆದಮೇಲೆ.
ಹ್ಮ್
ಬಟ್ ಅವ್ರ ಮನೆಯವ್ರು ಏನು ಹೇಳ್ತಾರೆ?
ಅವ್ರ ಮನೆ ನಿಮ್ಗ್ ಬಿಟ್ರೆ ಬೇರೆ ಯಾರಿಗೂ ಮಾಡಲ್ಲ ಅಂತ ಅವ್ರಂತಾರೆ. ಈ ಹುಡ್ಗಿ ಹ್ಮ್ ಅವ್ರ ಅಪ್ಪ ಅಮ್ಮ ಫುಲ್ ಸಂಪೂರ್ಣ ಒಪ್ಪಿಗೆ ಅವ್ರೆ.
ಓ ಹ್ಞೂ
ಅವ್ರ ಅಮ್ಮಂದ್ರ ಅವ್ರ ಅಪ್ಪ ಅಮ್ಮ ಫುಲ್ ತುಂಬಾ ಕಷ್ಟದಲ್ಲಿ ಬೆಳೆದು ಬಂದವ್ರೆ. ಬಟ್ ಅವ್ರ ಹಿಂದೆ ಮುಂದೆ ಯಾರು ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಇಲ್ಲ ಜಾಸ್ತಿ.
ಹ್ಞೂ ಹ್ಞೂ
ಹಂಗಾಗಿ ನಮ್ ನಮ್ ಕಡೆ ನೋಡಿ ಎಲ್ಲ ಸ್ವಲ್ಪ ಹ್ಞೂ ಅಂತ ಒಪ್ಕೊಂಡ್ರು.
ಹ್ಞೂ
ನಾವು ಅವ್ರಿಗೂ ಕಷ್ಟ ಪಡೋದು ಬೇಡ, ಹೆಣ್ಣೆತ್ತಿರೋರು ಕಷ್ಟ ಗೊತ್ತು ಅಂದ್ಬಿಟ್ಟು ನಾವು ನಾವೇ ಮಾಡ್ಕೋತೀವಿ ಅಂತೆಲ್ಲ ಹೇಳ್ದ ಗುರುಗಳು.
ಹ್ಞೂ
ಹ್ಞೂ ಅಂತ ಒಪ್ಕೊಂಡ್ರು, ಅವ್ರು ಅಷ್ಟೇ ಖುಷಿಯಾಗಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಹುಡುಗಿ ಹೇಳದ್ ಮಾತನ್ನು ಕೇಳ್ತಾ ಇಲ್ಲ.
ಈ ಈ ಮಧ್ಯೆ ನೀವು ಅವ್ರ ಜೊತೆ ಏನೇನು ಮಾತಾಡಿದ್ರಿ?
ಅಂದ್ರೆ ಗುರುಗಳೇ, ನಮ್ ಹೊಂದಾಣಿಕೆ ಚೆನ್ನಾಗಿದ್ದು, ಮತ್ತು ಜನವರಿ ಆದ್ಮೇಲೆ ಆ ಒಂದು ಹ್ಮ್ ಜನವರಿ ಐದನೇ ತಾರೀಕು ಆರನೇ ತಾರೀಕಲ್ಲಿ ಗುರುಗಳೇ ಮಾತಾಡ್ದೋ.
ಹ್ಞೂ
ಅವಾಗ ನಂಗೆ ಹಿಂಗೆ ಲವ್ ಮಾಡ್ತಿದ್ದೆ ಅಂತೆಲ್ಲ ಹೇಳ್ತು. ಏನು ಗೊತ್ತಿದ್ ಮಾಡ್ದೋ, ತಿಳಿದ್ ಮಾಡ್ದೋ, ತಿಳಿದೇ ಮಾಡ್ದೋ, ಅದ್ ನಿಮ್ಮ ಅಪ್ಪ ಅಮ್ಮವ್ರು ಮುಚ್ಚಿಟ್ರು ಮುಚ್ಚಿಟ್ಟಿಲ್ಲ ಗೊತ್ತಿಲ್ಲ, ಆಗಿದ್ ಆಗೈತೆ, ಇಲ್ಲಿ ತನಕ ಆಗ್ ಬಿಟ್ಬಿಡಿ ಬಂದ್ಮೇಲೆ ನಿಂದೇ ಆದ ಜವಾಬ್ದಾರಿ ಇರೋದೇ, ಅದ್ ನೋಡ್ಕೊಂಡು ಸಂಸಾರ ಅನ್ನೋದನ್ನ ಮಾಡ್ಕೊಂಡು ಮದುವೆ ಆದ್ಮೇಲೆ ಚೆನ್ನಾಗಿದ್ಬಿಡು ನಮ್ ಜೊತೆಲಿ.
ಹ್ಞೂ ಹ್ಞೂ
ಬೇರೆ ತರ ಯಾವ್ದೇ ಕೆಟ್ಟ ಉದ್ದೇಶ ಇಟ್ಕೊಂಡು ಯಾವ್ದೇ ತರ ಇದ್ ಮಾಡಿಲ್ಲ, ಬಲವಂತ ಒಪ್ಕೊಂಡಿದ್ರೆ ಅದನ್ನು ಹೇಳ್ಬೇಡ ಬಾಯ್ಬಿಟ್ಟು ಅಂತ ಗುರುಗಳೇ.
ಹ್ಞೂ ಹ್ಞೂ
ನಿಮ್ ಹ್ಮ್ ಅಕ್ಟೋಬರ್ ಹೋಗಿದ್ದು, ಜನವರಿ ಒಂದನೇ ತಾರೀಕು ತನಕ ಕೇಳಿದ್ನಿ.
ಹ್ಞೂ ಓ
ಬಲವಂತಕ್ಕಿದ್ರೆ ಹೇಳ್ಬಿಡು, ಬಲವಂತವಾಗಿದ್ರೆ ಇಲ್ಲ ನಮ್ ಮನ್ಸಾರೆ ಒಪ್ಪಿರೋದು ನಿಮ್ಮನ್ನ, ನನ್ ಬೇರೆ ತರ ಯಾವ್ದು ಇಲ್ಲ, ಮನ್ಸಾರೆ ನೀವು ನಿಮ್ನೆ ಒಪ್ಕೊಂಡಿರೋದು, ಇಲ್ಲ ಅಂದ್ರೆ ನಾ ಬರ್ತಾನೆ ಇರಲ್ಲ ನಿಮ್ ಜೊತೆಲಿ, ಹೊರಗಡೆ ಇಲ್ಲ ಹೊರಗಡೆ ಕರ್ಕೊಂಡ್ ಹೋದ್ರೆ ಅಂತೆಲ್ಲ ಹೇಳ್ತು.
ಹ್ಞೂ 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 ಹ್ಞೂ
ಸರಿ ಆಯ್ತು ಅಂತ ಹ್ಞೂ ಅಂತ ಒಪ್ಕೊಂಡ್ಮೇಲೆ ಆಮೇಲೆ ಮತ್ತೆ ಪ್ರಾಬ್ಲಮ್ ಆಯ್ತು ಆ ತರ. ಹದಿನೈದು ತಾರೀಕು ಆದ್ಮೇಲೆ ಫುಲ್ ಅವ್ರ ಜ ಹಬ್ಬಕ್ಕೆಲ್ಲ ಕರ್ಕೊಂಡು ಹೋಗಿದ್ರು ರಿಲೇಷನ್ ಮನೆಗೆ, ಅಲ್ಲೆಲ್ಲ ಹೋಗಿ ಬಂದ್ಮೇಲೆ ಚೆನ್ನಾಗಿತ್ತು.
ಹ್ಞೂ
ಆಮೇಲೆ ಆಮೇಲೆ ಒಂದ್ ಮನ್ಸಲ್ಲಿ
ಈ ಈ ಹೊರಗಡೆ ಕರ್ಕೊಂಡು ಹೋಗೋದು ನಿಮ್ಮ ಆಸಕ್ತಿಯಾಗಿತ್ತು ಅಥವಾ ಎಲ್ ಎರಡು ಮನೆಯವರು ಒಪ್ಪೇ ಕರ್ಕೊಂಡು ಹೋಗಿದ್ರಾ?
ಅಂದ್ರೆ ಗುರುಗಳು ಹೊರಗಡೆ ಎರಡು ಮನೆಯವ್ರು ಕರ್ಕೊಂಡು ಹೋದ್ರು ದೇವಸ್ಥಾನಕ್ಕೆ, ಅಲ್ಲಿ ಇಲ್ಲಿ ಬಟ್ಟೆ ಗಿಡ ತಗೊಂಡ್ಬಿಟ್ಟು ಬೇರೆ ಇನ್ನೇನಿಲ್ಲ ಹೊರಗಡೆ ಅಂದ್ರೆ ಒಂದ್ ಶಾಪಿಂಗ್ ಅಂತ ಕರ್ಕೊಂಡೋಗಿ ಕೊಡ್ಸಿದ್ ಬಿಟ್ಟು ಆ ತರ ಬಿಟ್ರೆ ಬೇರೆ ಇನ್ಯಾವ ತರ ಇಲ್ಲ.
ಹ್ಞೂ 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 ಏನು ಕೊಡಿಸಿದ್ರಿ?
ಮಾಮೂಲಿ ಬಟ್ಟೆ ಕೊಡ್ಸಿದ.
ಹೆಂಗೋ ಮದುವೆ ಆಗಳು ಅಂತ.
ಹ್ಮ್ ಮದ್ವೆ ಆಗೋಳಲ್ವಾ, ಬಟ್ಟೆ ಕೊಡ್ಸೋದ್ ಚೆನ್ನಾಗಿರ್ಲ, ಅವ್ರು ಬಡತನ ಬೆಳೆದಿದ್ರಲ್ಲ, ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ಹಾಕೊಂಡು ಮನೇಲಿ ಮನೇಲಿ ತಾನೇ ಇರ್ಲಿ, ಎಲ್ಲೂ ಹೋಗಲ್ವಲ್ಲ ಅಂತ ಅವ್ರು ಕೊಟ್ಕೊಂಡು ಹೊರಗಡೆ ಎಲ್ಲೂ ಹೊರ ಸುತ್ತಾಡ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ದು, ದೇವಸ್ಥಾನ ಅಲ್ಲಿ ಇಲ್ಲಿ ನೋಡ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ದು ಬಿಟ್ರೆ ಬೇರೆ ಇನ್ನೆಲ್ಲೂ ಹೊರಗಡೆ ಔಟರ್ಸ್ ಎಲ್ಲ ಅಲೋ ಇರ್ಲಿಲ್ಲ.
ನಿಮ್ಮ ತಂದೆ ತಾಯಿ ಒಪ್ಪಿದ್ರು?
ಒಪ್ಪಿದ್ರು ಒಪ್ಪಿದ್ರು ನಮ್ ತಂದೆ ಒಪ್ಪಿದ್ರು ಒಪ್ಪಿದ್ರು ಎಲ್ಲ ಫುಲ್ ರಿಲೇಷನ್ ಎಲ್ಲ ಫುಲ್ ಒಪ್ಪಿದ್ರು, ಬೇರೆ ಯಾವ್ದು ಪ್ರಾಬ್ಲಮ್ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಅದೇ ಲವ್ ಕನೆಕ್ಟ್ ಆಗದೆ ಅಂತ ಆ ಹುಡುಗನಿಗೂ ಹುಡುಗಿ ಕನೆಕ್ಟ್ ಆಗ್ಬಿಡ್ದು ಬೇರೆ ಕಡೆ ಹೊರಗಡೆ ತಗೊಂಡೋಗಿ ಇರ್ಸಿದ್ವಿ.
ಹ್ಞೂ
ಇರ್ಸಿದ್ರು ಬಟ್ ಹುಡುಗಿ ಆಗಲ್ಲ ಮದ್ವೆನ ಅಂತ ಇವಾಗ.
ಯಾರು ಎಲ್ಲಿ ಎಲ್ಲಿಗೆ ಹೊರಗಡೆ ತಗೊಂಡೋಗಿ ಇರಿಸಿದ್ದೀರಾ?
ಅಂದ್ರೆ ಅವ್ರದ್ದು ಅವ್ರದ್ದು ರಿಲೇಷನ್ ಮನೆ ಐತೆ ಗುರುಗಳೇ.
ಯಾರು ಇರಿಸಿರೋ? ನೀವು ಇರಿಸಿರೋದಾ?
ಅವ ಅವ್ರ ಅಪ್ಪ ಮನೆ ಕರ್ಕೊಂಡೋಗಿ ಇರ್ಸೋದು. ಆ ಹುಡುಗ ಅವ್ರ ಊರು ಬರ್ತಾ ಇತ್ತು, ಅವ್ರು ಬೇರೆ ಊರು ಹುಡುಗ.
ಹ್ಞೂ ಹ್ಞೂ
ಅವ್ರ ಅಜ್ಜಿ ಮನೆಗ್ ಗೊತ್ತಿದ್ದು ಕನೆಕ್ಟ್ ಆಯ್ತದೆ ಮತ್ತೆ ಪ್ರಾಬ್ಲಮ್ ಆಯ್ತದೆ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪ ಅಮ್ಮನೆ ಕರ್ಕೊಂಡೋಗಿ ಬಿಟ್ಟಿರೋದು ಅಲ್ಲಿ.
ಓಕೆ.
ನಮ್ಮನ್ನು ಎಲ್ರು ಕೇಳ್ಬಿಟ್ಟೆ ಬಿಟ್ಟಿದ್ರು.
ಸೊ ಅಲ್ಲಿಗೆ ಬಿಟ್ಟರೆ ಆಕೆ ಮನಸ್ಥಿತಿ ಬದಲಾಗುತ್ತೆ ಅಥವಾ ನಿಮ್ಮನ್ನು ಒಪ್ಕೊಳ್ತಾಳೆ ಅನ್ನೋ ನಂಬಿಕೆ ಅವ್ರದ್ದು.
ಹೌದು, ಒಂದು ಫೋನ್ ಇರ್ಲಿಲ್ಲ ಹುಡುಗಿ ಹತ್ರ, ಫೋನ್ ಇಲ್ಲ.
ಹ್ಞೂ
ಬಟ್ ನಾನು ಫೋನ್ ತೆಗೆದ್ಕೊಟ್ಟಿದ್ದೆ, ಫೋನ್ ತೆಗೆದ್ ಕೊಟ್ಮೇಲೆ ಸಮಸ್ಯೆ ಆಯ್ತು ಈ ತರ.
ವಾಹ್!
ಹಾ, ಫೋನ್ ಇರ್ಲಿಲ್ಲ, ಫೋನ್ ಫೋನ್ ಇರ್ಲಿಲ್ಲ ಹುಡುಗಿ ಹತ್ರ.
ನೀವು ಫೋನ್ ಕೊಡಿಸಿದ್ರಾ? ಹ್ಞೂ.
ನಮ್ಗೆ ಏನು ಹೇಳಿಲ್ಲ, ತಂದು ಕೊಟ್ಟರೆ ಚೆನ್ನಾಗಿರ್ತದ ಅಂತ ಅವ್ರ ಅಪ್ಪ ಅಮ್ಮನ ಹೇಳಿದ್ರು. ಇದ್ರೆ ಫೋನ್ ಮಾತಾಡ್ಕೊಂಡು ಇರ್ತಾರೆ, ನಾವು ತೋಟ ಗಿಟ ಅಲ್ಲಿ ಇಲ್ಲಿ ಹೋಯ್ತೀವಿ ಅಂತ ಹೇಳಿದ್ರು.
ನೀವೇ ಕೊಡಿಸಿದ್ರಿ?
ಸರಿ ಆಯ್ತು. ಏನ್ ಗುರುಗಳೇ?
ನೀವೇ ಫೋನ್ ಕೊಡಿಸಿದ್ರಾ?
ಹೌದೌದು, ನಾವೇ ತಗೊಂಡೋಗ್ ಕೊಟ್ಟಿದ್ದು.
ಕರೆನ್ಸಿ ನೀವೇ ಹಾಕ್ಸ್ತಿದ್ರಾ?
ಒಂದ್ ಮಂತ್ ಆಗಿರಲ್ಲ ಫೋನ್ ಇಟ್ಕೊಂಡು ಗುರುಗಳೇ.
ಅಲ್ಲ, ಕರೆನ್ಸಿ ನೀವು ಹಾಕ್ಸಿದ್ರಾ ಅಂತ.
ಒಂದ್ ಮಂತ್. ಹಾ ಹಾ ಸಿಮ್ಮು ಫೋನು ಸಿಮ್ ಎಲ್ಲ ನಾನೇ ತಗೊಂಡ್ಕೊಟ್ಟಿದ್ದು, ನನ್ನ ಹೆಸರಲ್ಲಿ ತಗೊಂಡ್ಕೊಟ್ಟಿದ್ದು. ಬಟ್ ಒಂದ್ ಮಂತ್ ಇಟ್ಕೊಳ್ಳಿಲ್ಲ ಫೋನು.
ಯಾಕೆ?
ಒಂದ್ ಹದಿನೈದು ದಿನ ಚೆನ್ನಾಗಿ ಮಾತಾಡ್ತು ನಮ್ ಜೊತೆಲಿ.
ಆಮೇಲೆ ವಾಪಸ್ ಕೊಟ್ಬಿಟ್ರಾ?
ಆಮೇಲೆ ಆಮೇಲೆ ಸ್ವಲ್ಪ ವೇಟಿಂಗ್ ಕಾಲ್ ಬರ್ತಾ ಇತ್ತು ನಮ್ಗೆ, ನಾವು ಫೋನ್ ಮಾಡ್ದಾಗೆಲ್ಲ.
ಓಹೋ.
ಹ್ಮ್ ಒಂದು ಟ್ವೆಂಟಿ ಡೇಸ್ ಆಯ್ತು ಅಷ್ಟೇ ಫೋನ್ ತಗೊಂಡ್ಬಿಟ್ಟಿದ್ದು. ಹದಿನೈದು ದಿನ ನಮ್ ಜೊತೆ ಮಾತಾಡ್ದು, ಇನ್ನು ಐದ್ ದಿನ ಸ್ವಲ್ಪ ನಮ್ಗೆ ಸ್ವಲ್ಪ ಡೌಟ್ ಬರ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫೋನ್ ಅಲ್ಲಿ ಇಸ್ಪಡಿಕೊಂಡು
ಇಸ್ಕೊಂಬಿಟ್ರಾ ಫೋನಾ?
ಫೋನ್ ಅಲ್ಲಿ ಇಸ್ಕೊಂಡು ಮತ್ತೆ ನಮ್ಮ ಮನೆಗೆ ಕರ್ಕೊಂಡ್ಬಂದು, ನಮ್ ಚಿಕ್ಕಮ್ಮವ್ರ ಮನೆಗೆ ಕರ್ಕೊಂಡ್ಬಂದು ಅಲ್ಲಿ ಮಾತಾಡ್ಸ್ತು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಹಿಂಗ ಆಯ್ತು ನಿನಗಿದ್ರೆ ಹೇಳ್ಬಿಡು ನೇರವಾಗಿ, ಸುಮ್ನೆ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಗಲ್ಲ ಅಂತ ಹೇಳುದು, ಆಮೇಲೆ ಮದ್ವೆ ಆದ್ಮೇಲೆ ಪುನಃ ಸಮಸ್ಯೆ ಕೊಡೋದು. ಮದ್ವೆ ಅಂತ ಆದ್ರೆ ಒಂದೇ ಸರಿ ಆಗೋದು, ಪದೇ ಪದೇ ಆಗೋದಲ್ಲ, ಅದು ಜೀವನ ಪರ್ಯಂತ ಇರೋದು ಅಂತೆಲ್ಲ ಮಾತಾಡ್ದು.
ಹ್ಞೂ ಹ್ಞೂ ಓಕೆ.
ಹ್ಞೂ ಅಂತ ಒಪ್ಕೊಳ್ತು.
ಹ್ಞೂ ಹ್ಞೂ
ಅವ್ರ ಅಮ್ಮನ ಮೇಲೆಲ್ಲ ಕೈ, ತಲೆ ಮೇಲೆಲ್ಲ ಕೈ ಇಟ್ಟು, ನಮ್ ತಲೆ ಮೇಲೆ ಕೈ ಎಲ್ಲ ತುಂಬಾ ಭಾರಿ ಸತ್ಯ ಎಲ್ಲ ಮಾಡ್ತು.
ಅಯ್ಯೋ, ನಿಮ್ಮ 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 ತಲೆ ನಿಮ್ಮ ತಲೆ ಮೇಲೆಲ್ಲ ಕೈ ಇಡ್ತಾ?
ಓ ಮುಂದಕ್ಕೆ ಇರೋದು ಇವಾಗಲೇ ಇಟ್ಬಿಟ್ಟ ಗುರುಗಳೇ.
ಅದು ಅಲ್ಲ, ಈಗ ನಿಮ್ಗೆ ಅರ್ಥ ಆಯ್ತಲ್ಲ ಪುಣ್ಯ.
ಓ
ಓ ಸಾರಿ ಸಾರಿ ಸಾರಿ.
ಅದಕ್ಕೆ ಕರ್ಕೊಂಡೋಗಿ ಹೊರಗಡೆ ಇರಿಸಿದೀವಿ.
ಹ್ಞೂ
ಏನೇನೋ ಹೇಳ್ತಾರೆ ಕತೆಗಳು.
ಆಯ್ತು. ಹ್ಞೂ ಬಟ್ ಅದ
ನಾವು ಕೆಲವರು ಬೇಡಕ್ಕೆ ಬೇಡ ಅಂತ ಸುಮಾರು ಜನ ಬೇಡ ಅದ್ ಬೇಡ ಬೇಡ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಪಾಪ ಒಂದ್ ಹೆಣ್ಮಗಳ ಜೀವನ ಹಾಳಾಗ್ಬಾರ್ದು, ಏನ್ ತಿಳಿದು ಮಾಡಿದ್ರು ಅಪ್ಪ ಅಮ್ಮ ಎಲ್ಲ ಕಷ್ಟಪಟ್ಟು ನಾವಂತ ಎಲ್ಲ ಅರ್ಥ ಮಾಡ್ಸಿ ಹೇಳ್ತಾ ಇದ್ದೀವಿ.
ಹೆಣ್ಮಕ್ಳ ಜೀವನ ಹಾಳಾಗಬಾರ್ದಾ?
ಅಂದ್ರೆ ಅವ್ರ ಅಪ್ಪ ಅಮ್ಮ ಕಷ್ಟಪಟ್ಟು ಬೆಳ್ಸಿರೋದ್ರಿಂದ ಇವಳು ಅದ.
ಅಲ್ಲಪ್ಪ, ಈಗ ಸರಿ ಆಯಿತು, ಅವ್ರು ಕಷ್ಟಪಟ್ಟು ಬೆಳೆಸಿದ್ದಾರೆ ಸರಿ, ನಿಮ್ಮ ತಂದೆ ತಾಯಿ ಕೂಡ ನಿಮ್ಮನ್ನು ಅತ್ಯಂತ ಕನಸಿಟ್ಕೊಂಡೇ ಬೆಳೆಸಿದಾರಲ್ವ?
ಹ್ಮ್. ಹ್ಮ್. ಹೌದು ಗುರುಗಳು, ಬೆಳ್ಸವ್ರೆ ಅಂದ್ರೆ ಈ ನಮ್ಮ ಈ ಕ- ಒಂದು ಸಂಸಾರ ಜವಾಬ್ದಾರಿಯಿಂದ ಬಂದಾಗ ಸರಿ ಹೋಗ್ಬೋದಲ್ವಾ ಅನ್ನೋ ಪ್ರಜ್ಞೆಯಿಂದ ನಾವು ಹೇಳಿದಷ್ಟು ಬಿಟ್ರೆ.
ಸಿ ನೋಡಿ, ಇವತ್ತು ಎಂಟನೇ ಕ್ಲಾಸ್ಗೆಲ್ಲ ಓಡೋಗುವಷ್ಟು ಬುದ್ಧಿವಂತರಿದ್ದಾರೆ.
ಹಾ.
ನೀವು ಆ ಮಟ್ಟಿಗೆ ಮೂವತ್ತು ವಯಸ್ಸಾದ್ಮೇಲೆ ಬುದ್ಧಿ ಬರುತ್ತೆ ಅಂತ ಇಲ್ಲ, ಅರವತ್ತು ವಯಸ್ಸಾದರೂ ಬುದ್ಧಿ ಬರಲ್ಲ, ಹನ್ನೆರಡು ವಯಸ್ಸಿಗೆ ಕೆಲವೊಬ್ರಿಗೆ ಬುದ್ಧಿ ಬಂದಿರುತ್ತೆ.
ಹ್ಮ್. ಹಾ.
ಅರ್ಥ ಆಯ್ತಲ್ಲ?
ಹೌದು ಹೌದು ಗುರುಗಳೇ.
ನೋಡಿ, ನೀವು ಯಾವ ಸ್ಥಿತಿಯಲ್ಲಿದ್ದೀರಾ ಅಂದರೆ ಅವರ ಏಳಿಗೆಯನ್ನು ಅವರ ವಯ ಒಳಿತನ್ನು ಬಯಸೋದು ಅದು ಒಳ್ಳೆತನ ಹೌದು.
ಹ್ಮ್.
ಬಟ್ ಇದು ದಾಂಪತ್ಯ ಅಂತ ಬಂದಾಗ, ಈಗ ಆಕೆಯನ್ನು ನಾನು ಮದುವೆ ಆಗಂಗೇನಿರಲಿಲ್ಲ ಅಥವಾ ಆಕೆ ಆಕೆಯಿಂದ ನನಗೇನು ನಿರೀಕ್ಷೆ ಇಲ್ಲ, ಅದಾಗಿಯೂ ಆಕೆ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ನಾನೊಂದಷ್ಟು ಸಹಾಯ ಮಾಡುವುದು, ಅವರನ್ನು ಸರಿ ಮಾಡೋ ಪ್ರಯತ್ನ ಮಾಡೋದು, ಇದು ಇದು ಬೇರೆ.
ಹೌದು.
ಅಂದರೆ ಮದುವೆ ಆಗೋ ಇಚ್ಛೆ ಇಟ್ಟುಕೊಂಡು ಈ ಒಳ್ಳೆತನ ಕೆಲಸ ಮಾಡ್ಕೊಳ್ಬಾರ್ದು, ಆಯಿತಾ?
ಹ್ಮ್. ಹ್ಮ್.
ಅಂದರೆ ಅವಳನ್ನೇ ನಾನು ಮದುವೆ ಆಗೋ ಅವಶ್ಯಕತೆ ಅಥವಾ ಮದುವೆ ಆಗೋ ಸಂಬಂಧ ಗಿಂಬಂಧ ಅಂತ ಏನಿಲ್ಲ, ಅವಳು ಚ ಏನೋ ಒಬ್ಳು ಫ್ರೆಂಡಾಗಿ ಚೆನ್ನಾಗಿರಲಿ ಅಂತ ನಾನು ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂದರೆ ಅದು ಬೇರೆ ಲೆಕ್ಕ.
ಹೌದು.
ಆದರೆ ಮದುವೆ ಆಗ ಬದ್ ಬದುಕಿಗೆ ತಂದುಕೊಳ್ಳಬೇಕು ಅಂತ ಬಂದಾಗ ಅಲ್ಲಿ ಈ ಒಳ್ಳೆತನ ಇನ್ವಾಲ್ವ್ ಆಗ್ಲಿಕ್ಕೆ ಹೋಗ್ಬಾರ್ದು. ಹ್ಞೂ, ಅದು ತುಂಬ ಒಮ್ಮೆಲೆ ಆಗೋ ವಿಚಾರ ಅದು.
ಹ್ಮ್. ಹ್ಮ್.
ಅಯ್ಯೋ ಆಕೆ ಚೆನ್ನಾಗಿರಲಿ ಸರ್, ಅವಳಿಗೋಸ್ಕರ ನಾನು ಓದಿಸ್ತೀನಿ ಸರ್, ಬೇಕಾದರೆ ಅವಳು ಪಾಪ ಇನ್ಯಾರನ್ನೂ ಮದುವೆ ಆಗಿ ಚೆನ್ನಾಗಿರ್ಬೇಕು ಸರ್, ಪಾಪ ಈ ಥರ ಇದ್ದವಳನ್ನ ಯಾರು ಮದುವೆ ಆಗ್ತಾರೆ ಸರ್ ಅಂದರೆ ಈ ರೀತಿ ಯಾವುದೇ ಸಂಬಂಧದ ಕೊಂಡಿ ಇಲ್ಲದೇನೆ ಸಹಾಯ ಮಾಡೋದು ಇದು ಬೇರೆ ಲೆಕ್ಕ.
ಹಾ.
ಈ ಹಂತದಲ್ಲಿ ನನ್ನ ಮನೆಯನ್ನು ನಾನು ಉಳಿಸ್ಕೊಳ್ಬೇಕು.
ಸರಿ ಸರಿ ಗುರುಗಳೇ.
ಯಾಕಂದರೆ ಅಯ್ಯೋ ಒಂದು ಹೆಣ್ಮಕ್ಳು ಬದುಕು ಹಾಳಾಗ ಹೆಣ್ಮಕ್ಳು ಬದುಕು ಹಾಳಾಗ ಏನು ತಾಳಿ ಕಟ್ಟಿದೆಯಾ ಅಥವಾ ಎಂಗೇಜ್ಮೆಂಟ್ ಆಗಿದೆ, ಏನೂ ಇಲ್ಲ.
ಇಲ್ಲ ಇಲ್ಲ.
ಆ್ಯಂಡ್ ಅದು ಆಗಿಯೂ ನೀವು ಎಷ್ಟು ಕ್ಷಮೆ ಅಥವಾ ಎಷ್ಟು ಸಹನೆ ಅಥವಾ ಎಷ್ಟು ತಿಳುವಳಿಕೆ ಹೇಳಿದಾಗಲೂ ನಾನು ಆ ಕಡೆ ಹೋಗ್ತೀನಿ ಅಂತ ಸ್ವಯಂ ಒಂದು ಹೆಣ್ಮಗಳೇ ಒಂಟು ಈ ವಯಸ್ಸಲ್ಲೇ ನಿಂತಿರಬೇಕಾದ್ರೆ ಹೋಗ್ತಾ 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 ಬುದ್ಧಿ ಬರುತ್ತೆ ಅನ್ನೋದಕ್ಕಿಂತ ಅವ್ರಿಗೆ ಒಂದು ಹೆಣ್ಮಗಳು ಮದುವೆ ಆಗಿ ಬಂದಾದ ಮೇಲೆ ಇಂಥವೆಲ್ಲ ಮಾಡ್ಲಿಕ್ಕೆ ಶುರು ಮಾಡಿದ್ರು ಒಬ್ಬ ಗಂಡಸಾಗಿ ಕಾನೂನಲ್ಲಿ ನಿನಗೆ ಹೆಚ್ಚು ಅವಕಾಶ ಇಲ್ಲ.
ಹೌದು. ಹೌದು ಗುರುಗಳೇ.
ಏ ಇಲ್ಲಪ್ಪ, ಅವಳು ವಯಸ್ಸಿಗೆ ಬಂದಿದ್ದಾಳೆ, ಅವಳು ಯಾರ ಜೊತೆ ಹೋದ್ರು ಕೂಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಆಮೇಲೆ ಆಮೇಲೆ ನಿನಗನ್ಸುತ್ತೆ ಅಯ್ಯೋ ಮದುವೆಗೆ ಮುಂಚೆ ನಾನು ಇವಳು ಆಮೇಲೆ ಸರಿ ಹೋಗ್ತಾಳೆ, ಆಮೇಲೆ ಸರಿ ಹೋಗ್ತಾಳೆ ಅಂತ ನಾನು ಬೇರೆ ವಿಚಾರಗಳಲ್ಲಿ ಹೇಳಬಹುದು.
ಹೌದೌದು.
ಏನೋ ತಪ್ಪು ಮಾಡಿದಾಗ ಅಯ್ಯೋ ಗೊತ್ತಾಗಿಲ್ಲ ಅನ್ನೋ ಈ ವಿಚಾರ ಅಂದರೆ ನನ್ನ ಮನೆ ಬಡತನದಲ್ಲಿದೆ, ನಾನು ಇಷ್ಟು ನಮ್ಮ ತಂದೆ ತಾಯಿ ಇಷ್ಟು ಕಷ್ಟಪಡ್ತಿದ್ದಾರೆ, ಹೀಗೆ ಒಂದೊಳ್ಳೆ ಸಂಬಂಧ ಸಿಕ್ಕಿದೆ, ಇಷ್ಟ ಇಲ್ಲ ಅನ್ನೋದಕ್ಕೆ ಆಕೆ ಬೇರೆ ಕಾರಣ ಕೊಡಲಿ ಅಥವಾ ನನಗಿನ್ನೂ ಓದಬೇಕು ಅಂತ ಕಾರಣ ಕೊಡಲಿ, ಅದು ತೊಂದರೆ ಇಲ್ಲ.
ಹ್ಮ್.
ಏನು ನಿಮ್ಮನ್ನು ಮದುವೆ ಆಗಬೇಕು ಅಂತಲೂ ಏನಿಲ್ಲ.
ಹೌದು.
ಆದರೆ ಅಯ್ಯೋ ಆಕೆ ಗೊತ್ತಾಗಲ್ಲ ಅನ್ನೋ ಈ ದಡ್ಡತನವನ್ನು ನೀವು ಹೇಳ್ಕೊಳ್ಬೇಡಿ. ಇಂಥವೆಲ್ಲ ನಾವು ಸಾವಿರ ಕೇಳ್ಬಿಟ್ಟಿದ್ದೀವಿ, ಅದಕ್ಕೆ ಅನುಭವದಲ್ಲಿ ಹೇಳ್ತಾ ಇದ್ದೀನಿ.
ಹ್ಮ್. ಸರಿ ಸರಿ ಗುರುಗಳೇ.
ಅಯ್ಯೋ ತಿದ್ಕೊಳ್ತಾಳೆ ಆಮೇಲೆ, ಅವರ ಅಪ್ಪ ಅಮ್ಮ ಕೂಡ ನಾಳೆ ಅಂದರೆ ಅವ್ರು ಮನೆಯಿಂದ ಕಳಿಸೋವರೆಗೂ ಅವರು ಜವಾಬ್ದಾರಿ ತಗೊಳ್ಬೇಕು, ಕಳ್ಸಾದ್ಮೇಲೆ ಅವರು ಬರಲ್ಲ.
ಹೌದು.
ಯಾಕಂದರೆ ಇವೆಲ್ಲ ನೋಡಿ ಅವ್ರಿಗೂ ಸಾಕಾಗೋಗ್ಬಿಟ್ಟಿರುತ್ತೆ.
ಹ್ಮ್.
ಹಾಗಾಗಿ ಓದ್ತಾ ಇರೋ ಸಮಯದಲ್ಲೇ ಅಥವಾ ಮನೆಯಲ್ಲಿರೋ ಸಮಯದಲ್ಲೇ ಯಾರ ಜೊತೆನೂ ಕಾಂಟ್ಯಾಕ್ಟ್ ಮಾಡಿಕೊಂಡು ಲವ್ವು, ಹೊಸ ಸಂಬಂಧ, ಈ ಥರ ತಂದೆ ತಾಯಿ ಹೇಳಿದ್ರೂ ಕೇಳದೇ ಇರೋ ಈ ಮನಸ್ಥಿತಿಗಳನ್ನು ನಾನು ತಂದು ಪಳಗಿಸ್ಬಿಡ್ತೀನಿ ಅನ್ಲಿಕ್ಕೆ ಅವು ನಾಯಿ, ಬೆಕ್ಕು, ಕೋತಿ, ಮೂಕ ಪ್ರಾಣಿಗಳಲ್ಲ, ಅವು ಬುದ್ಧಿ ಇರೋ ಮನುಷ್ಯ ಅವನು
ಹೌದು ಗುರುಗಳೇ.
ತೊಳೆದು ಬಿಡ್ತಾನೆ ಮನೆಯ.
ಹಾ.
ಹಾಗಾಗಿ ಇಲ್ಲಿ ಆ ಹೆಣ್ಣುಮಗಳಿಗೆ ಬುದ್ಧಿ ಹೇಳೋದು ಅದು ಅವ್ರ ಅಪ್ಪ ಅಮ್ಮ ಹೇಳ್ಬೋದು, ಅಬ್ಬಬ್ಬ ಅಂದರೆ ಅವ್ರ ಸಂಬಂಧಿಕರು ಯಾರೋ ಹೇಳ್ಬೋದು, ಅಬ್ಬಬ್ಬ ಅಂದರೆ ಅವಳೇ ತಿಳ್ಕೊಳ್ಬೋದು. ಆದರೆ ನೀವು ಬುದ್ಧಿ ಹೇಳಿ ಸರಿ ಮಾಡ್ಕೊಳ್ತೀನಿ, ಹ್ಞೂ ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಸೊ ಹಾಗಾಗಿ ಈ ಮದುವೆನೋ ವಿಚಾರದಲ್ಲಿ ಅವ್ರ ಮನೆಯವ್ರಿಗೆ ಇಷ್ಟ ಇರ್ಬೋದು ಅಥವಾ ಅವ್ರ ಸಂಬಂಧಿಕರಿಗೆಲ್ಲ ಇಷ್ಟ ಇರ್ಬೋದು, ಬಟ್ ಹಾಗೆ ಸಂಸಾರ ಮಾಡಬೇಕಾಗಿರೋಳು ಈ ಹೆಣ್ಣು.
ಹೌದು.
ಮನಸ್ಸಲ್ಲಿ ಒಬ್ಬರನ್ನಿಟ್ಟುಕೊಂಡು ತಾಳಿ ಒಬ್ರಿಗೆ ಕಟ್ಟಿದ್ರೆ ಅಂಥವ್ರ ಹತ್ರ ನೀವು ಬದುಕಲಿಕ್ಕಾಗಲ್ಲ.
ಸರಿ ಸರಿ ಗುರುಗಳೇ.
ಮೂವತ್ತ್ನಾಲ್ಕು ವರ್ಗನೇ ಕಾದಿದ್ದೀರಿ, ಅದು ಮದುವೆ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಆಗಿಲ್ಲ ಅನ್ನೋದು ಒಂದು ನೋವು, ಆದರೆ ಆದಮೇಲೆ ಇಂಥವ್ರನ್ನ ಕಟ್ಕೊಂಡು ಇನ್ನೊಂದು ನೋವು ಪಡಬೇಕಾಗುತ್ತೆ.
ಸರಿ ಗುರುಗಳೇ.
ಹಾಗಾಗಿ ಯಾವುದೇ ಸಂಬಂಧವಾಗಲಿ ಮೊದಲು ಒಮ್ಮೆ ಒಮ್ಮೆ ಒಪ್ಕೊಂಡಾಗ ನಿನಗೆ ಮೂವತ್ತ್ನಾಲ್ಕು, ಆಕೆಗೆ ಹದಿನೆಂಟು, ಇಲ್ಲಪ್ಪ ಏಜ್ ಬಹಳ ಅಂತರ ಆಗುತ್ತೆ, ನನಗಿದು ಇಷ್ಟ ಇಲ್ಲ ಅಂದಿದ್ದರೆ, ಏ ಹೌದಪ್ಪ ಆ ಹುಡುಗಿ ಇಷ್ಟ ಕಣೆಯ ಆಕೆ ಜೀವನ ಅಂತ ಹೇಳ್ಬೋದು.
ಹೌದು.
ಬಟ್ ಆಕೆ ಆರಂಭದಲ್ಲಿ ಒಪ್ಕೊಂಬಿಟ್ಟು ಫೋನೆಲ್ಲ ಈಸ್ಕೊಂಬಿಟ್ಟು ನಿನ್ನ ಕರೆನ್ಸಿ ನಿಂದು ಮಾತಾಡೋದು ಇನ್ನೊಬ್ಬನ ಹತ್ರ ಅಂದಾಗ ಅದು ಮನುಷ್ಯತ್ವ ಅಲ್ಲ. ಅದು ಅಂದರೆ ಈ ನಂಬಿಕೆ ದ್ರೋಹದ ಮನಸ್ಥಿತಿಗಳನ್ನು ಇಟ್ಟುಕೊಂಡು ನಿನ್ನ ಉರಿತಾ ಇರೋ ದೀಪ, ಮನೆಯ ದೀಪವನ್ನು ಯಾಕೆ ಆರಿಸ್ಕೊಳ್ತೀಯ ನೀನು?
ಹೌದು ಗುರುಗಳೇ. ಇಲ್ಲ ಗುರು, ಅದಕ್ಕೆ ನಾ ನಾನು ಬೇಡ ಅಂತಾನೆ ನಿರ್ಧಾರ ಮಾಡಿದೀನಿ.
ಹಾಗಾಗಿ
ಒಂದ್ ನನ್ ಬೇಡ ಈ ತರ ಇದ್ದಾಗ ಒಂದ್ಸರಿ ಕ್ಷಮಿಸ್ಬೋದು, ಎರಡ್ ಸರಿ ಕ್ಷಮಿಸ್ಬೋದು, ಪದೇ ಪದೇ ತರ ತಪ್ಪಾದ್ರೆ ಚೆನ್ನಾಗಿರಲ್ಲ ಅಂತ ನಾವು ನಿರ್ಧಾರ ಮಾಡ್ಬಿಟ್ಟಿದ್ವಿ ಗುರುಗಳೇ, ಬೇಡ ಅಂತ.
ಹ್ಞೂ
ಬಟ್ ನಿಮ್ಮ ಹತ್ರ ಒಂದು ಮಾತಾಡ್ರೆ ಏನೋ ಒಂದು ಸಲಹೆ, ಒಂದು ಅದಕ್ಕೂ ಸಮಾಧಾನಕ್ಕೋಸ್ಕರ ಮಾತಾ ಮಾಡಿದ್ದು ಗುರುಗಳೇ.
ಹಾಂ ಹಾಂ ಹೌದು ಹೌದು, ತೊಂದರೆ ಇಲ್ಲ ತೊಂದರೆ ಇಲ್ಲ. ಬಟ್ ಇಲ್ಲಿ ಆ ಹುಡುಗಿಗೆ ಅನ್ಯಾಯ ಆಗ್ಬಿಡುತ್ತೆ, ಮೋಸ ಆಗ್ಬಿಡುತ್ತೆ, ಈ ಆ ವಿಚಾರವೇ ಬರಲ್ಲ. ಒಂದು ವೇಳೆ ಎಂಗೇಜ್ಮೆಂಟ್ ಮಾಡಿಕೊಂಡು ಮದುವೆ ಆಗಿ ನೀನು ಇನ್ಯಾವುದೋ ಹೆಣ್ಣಿನಿಂದ ಹೋಗಿ ಇವಳಿಗೆ ಮೋಸ ಮಾಡಿದ್ರೆ ಅದು ದ್ರೋಹ ಅಂತ ಲೆಕ್ಕಕ್ಕೆ ಬರುತ್ತೆ.
ಹ್ಮ್.
ಈಗ ಇನ್ನೊಬ್ಬನಿಂದ ಹೋಗ್ಬೇಕಾದ್ರೆ ಅದು ನಿನ್ನ ದ್ರೋಹ ಕಣೆಯ, ಅವ್ರದ್ದಲ್ಲ ದ್ರೋಹ, ಅದು ನಿಮಗೆ ದ್ರೋಹ ಆಗುತ್ತದು.
ಹೌದು ಗುರುಗಳೇ.
ಹಾಗಾಗಿ ಒಂಟಿಯಾಗಿ ಇರೋ ಜೀವನ ಅಥವಾ ಇನ್ನೂ ಮದುವೆ ಇಲ್ಲ, ಏನೋ ಜೀವನ ನಡೀತಾ ಇದೆ, ಮೂರು ಹೊತ್ತು ಊಟ ಮಾಡ್ತೀರಾ, ತಂದೆ ತಾಯಿ ಬದುಕಿದ್ದಾರೆ, ಜೀವನ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಭಾಳ ಸಂಗಾತಿ ಅನ್ನೋದು ಒಂದು ವರ್ಷ ಆದಮೇಲೆ ಬರ್ಬೋದು, ಎರಡು ವರ್ಷ ಆದಮೇಲೆ ಬರ್ಬೋದು, ಸರಿ. ಬಟ್ ಅದಕ್ಕೆ ಆ ಥರ ಬಿದ್ದು ಹದಿನೆಂಟು ವಯಸ್ಸದ ಹೆಣ್ಣುಮಗಳು ಆಕೆಗೆ ಬದುಕಿ ಬದುಕು ಅಂದ್ರೇನು? ಹೌದು, ಆಕೆಗೆ ತಿಳುವಳಿಕೆ ಕಡಿಮೆ ನಿಜ. ಬಟ್ ತಿಳುವಳಿಕೆ ಕಡಿಮೆ ಇರೋನು ಅಯ್ಯೋ ತಿಳುವಳಿಕೆ ಇರೋರ ಹತ್ರ ಕೇಳಿ ನನ್ನ ಜೀವನ ರೂಪಿಸ್ಕೊಳ್ಬೇಕು ಅನ್ನೋ ಒಂದು ಹಸಿವೆ ಆಕೆಗಿಲ್ಲ ಅಂದಿದ್ರೆ ಅನ್ನೋದಾದರೆ ಅಲ್ಲಿ ಏನು ತಿಳುವಳಿಕೆ ಕಡಿಮೆ ಅಂತ ಹೇಳೋದು? ಅಂದರೆ ನನಗೆ ತಿಳುವಳಿಕೆ ಇಲ್ಲ, ನನಗೆ ತಿಳುವಳಿಕೆ ಕಡಿಮೆ, ನಾನು ಆ ಥರ ಪಡಬಾರ್ದು ಅನ್ನೋದು ಆಕೆಗೆ ಅನಿಸದ ಹೊರತು ನಿಮ್ಮ ಯಾವ ತಿಳುವಳಿಕೆ ಮಾತು ಆಕೆಗೆ ತಲುಪುವುದಿಲ್ಲ.
ಹೌದು ಗುರುಗಳೇ.
ಆಕೆ ಅಂದುಕೊಂಡಿದ್ದಾಳೆ ನಾನು ಸರಿಯಾದ ನಿರ್ಧಾರನೇ ಮಾಡಿದ್ದೀನಿ ಅಂತ.
ಹಾ.
ಹಾಗಾಗಿ ಅವ್ರ ತಂದೆ ತಾಯಿ, ಅವ್ರ ಮನೆಯ ಬಡತನ, ಪಾಪ ಅವ್ರಿಗೂ ಒಳ್ಳೇದಾಗಲಿ ಅಂತ ಬಯಸಿರೋ ನಿಮ್ಮ ಹೃದಯ ದೊಡ್ಡದದು, ಅದು ಹೃದಯವಂತಿಕೆ, ಅದು ಹೌದು. ಆದರೆ ತೀರಾ ಹೃದಯವನ್ ಹೃದಯವಂತಿಕೆ ತೋರ್ಲಿಕ್ಕೆ ಹೋಗಿ ನನ್ನ ಮನೆ ದೀಪ ಆರ್ ಆರೋದು ಒಳ್ಳೇದಲ್ಲ. ಸೊ ಈ ಹೆಣ್ಣಿನ ವಿಚಾರದಲ್ಲಿ ಅವಳು ಸಂಪೂರ್ಣವಾಗಿ ಒಲಿಯದ ಹೊರತು ಈ ರೀತಿ ಗುಣಗಳನ್ನು ಮೊದಲೇ ತೋರಿಸಿದ್ದಾಳೆ, ಅದನ್ನು ಭಗವಂತ ನಿಮ್ಮ ಗಮನಕ್ಕೆ ತಂದವನು ಎಂದಾಗ ದೇವರು ಕೊಡ್ತಿರೋ ಎಚ್ಚರಿಕೆ ಅಂತ ತಿಳ್ಕೊಳ್ಬೇಕು ಇದನ್ನು ಹೊರತು ಅಯ್ಯೋ ಇರ್ತಾವೆ ಬಿಡು ಏನು ಮಾಡೋಕೆ ಅಂದರೆ ಇನ್ನೊಬ್ಬನ ಜೊತೆ ಮಲಗಿ ಬಂದಿದ್ರು ನಾನು ಕ್ಷಮಿಸ್ಬೋದು, ಯಾವಾಗ ಅವಳು ತಿದ್ಕೊಳ್ಳೋಕೆ ತಯಾರಿದ್ದಾಗ.
ಹೌದು ಗುರುಗಳೇ. ಹೌದು ಗುರುಗಳೇ.
ಬಟ್ ಅದು ಹಾಗೆ ಮುಂದುವರಿತಾ ಇದೆ ಎಂದಾಗ ಅದು ಅದೇ ಹೇಳ್ಬೋದು, ಹೊರಗಡೆ ನಿಂತ್ಕೊಂಡು ಅವಳ ಬದುಕಿಗೆ ಒಳ್ಳೇದಾಗ್ಲಪ್ಪ ಅಂತ ಬೆಂಬಲ ನೀಡ್ಬೋದು. ಬಟ್ ನನ್ನ ಬದುಕಿಗೆ ಕರ್ಕೊಳ್ಳೋ ಸ್ಥಿತಿ ಬಂದಾಗ ಅದನ್ನು ನಾನು ನಿರಾಕರಿಸಬೇಕು.
ಹ್ಮ್ ಸರಿ ಗುರುಗಳೇ.
ಹೌದಪ್ಪ ಗುರುಗಳೇ, ಇದಾದಮೇಲೆ ನಾನು ಅವಳೆ ಅವ್ರನ್ನೇನು ಮದುವೆ ಆಗಲ್ಲ, ಪಾಪ ಏನೋ ಸಂಪರ್ಕಕ್ಕೆ ಬಂದಳು ಅಂತ ಅವಳು ಏನಾದರೂ ಸಹಾಯ ಕೇಳಿದ್ರೆ ನಾನು ಮಾಡ್ತೀನಿ, ಪಾಪ ಅವಳು ಒಳ್ಳೇದಾಗಲಿ ಅಂತ ಈ ಹೊರಗಡೆ ನಿಂತು ಹಾರೈಸೋದು ಬೇರೆ.
ಹೌದು.
ಬಟ್ ಅಂಥವಳನ್ನು ನಾನು ಗಂಡನಾಗಿ ಕರ್ಕೊಂಡು ಸುಧಾರಿಸ್ತೀನಿ, ಪಳಗಿಸ್ತೀನಿ ಅನ್ನೋದಾದರೆ ಅವೆಲ್ಲ ಸುಳ್ಳು.
ಸರಿ ಗುರುಗಳೇ. ಅಂದ್ರೆ ಲೆಕ್ಕಾಚಾರ ಗುರುಗಳೇ, ಅವರು ಹದಿನೆಂಟು ವರ್ಷಕ್ಕೆ ಮನೆ ಬಿಟ್ಟು ದಾಟಿದ್ಮೇಲೆ ಸರಿ ಹೋಗಲ್ಲ ಅನ್ನೋ ಲೆಕ್ಕಾಚಾರ.
ಯಾಕೆಂದರೆ ಆ
ಹದಿನೆಂಟು ವರ್ಷಕ್ಕೆ ಮುಂಚೆ ಮನೆಯವ್ರ ಮಾತು ಕೇಳದೆ ಮನೆ ಬಿಟ್ಟು ಹೋಗೋದೆಲ್ಲ ಮಾಡ್ತಾರೆ, ಸರಿ ಹೋಗಲ್ಲ ಅನ್ನೋ ಲೆಕ್ಕ.
ಹೌದೌದು, ಈ ಇವೆಲ್ಲ ಸರಿ ಹೋಗೋದು ಯಾವಾಗ ಅಂದ್ರೆ ಒಂದು ಇಪ್ಪತ್ತೈದು ಅದಕ್ಕೆ ಹೋಗಿರೋನು ದ್ರೋಹ ಮಾಡಿ ಒಂದು ಮಗು ಕೊಟ್ಟೆಲ್ಲ ಮೋಸ ಮಾಡಿ ಕೈ ಕೊಟ್ಟು ಹೋಯ್ತಾನಲ್ಲ, ಅವಾಗ ಬುದ್ಧಿ ಬರುತ್ತೆ.
ಹೌದು.
ಅದು ಅದಕ್ಕೆ ಯಾಕೆ ನಿನ್ನ ಮನೆ ವೇದಿಕೆ ಆಗಬೇಕು, ಅದೆಲ್ಲ ಹೊರಗಡೆ ಆಗಲಿ, ಏನು ತೊಂದರೆ ಇಲ್ಲ.
ಅವಾಗ ಬರುತ್ತೆ. ಹಾ.
ಹಂಗೆ ಬುದ್ಧಿ ಕಲಿಯೋಕೆ ನಿಮ್ಮನ್ನೆಲ್ಲ ಅಯ್ಯೋ ಅನ್ಸ್ಬೇಕಾಗುತ್ತೆ ಆಮೇಲೆ ಅವಳು.
ಹೌದು ಗುರುಗಳೇ.
ಯಾಕೆಂದರೆ ಈ ಹೊರಗಿನ
ನಾನು ಅದನ್ನ ಹೇಳಿದ ನಾನು ಹೇಳಿದ ಅದೇ ಗುರುಗಳೇ, ಇವಾಗ ಅರ್ಥ ಆಗಲ್ಲ ಜೀವನ ಅಂದ್ರೆ ಏನು ಅಂತ. ಇಪ್ಪತ್ತ್ ಮೂರ್ ಇಪ್ಪತ್ನಾಲ್ಕು ವಯಸ್ಸು ಆಗ್ಬೇಕು ನಿನಗೆ, ಇದೆಲ್ಲ ಅನುಭವ ಆಗ್ಬೇಕಾದ್ರೆ ನೀನ್ ಇಷ್ಟಪಟ್ಟಿರೋ ಮದುವೆ ಎಲ್ಲ ಪ್ರತಿಯೊಂದು ಹೇಳಿದ್ವಿ ಗುರುಗಳೇ.
ಇರ್ಲಪ್ಪ, ಈ ಸಮಯದಲ್ಲಿ ನಾನು ಹೇಳೋದು ಬಹುಶಃ ಆಕೆ ನೀವು ಬಂದಂಗೆ ಇಲ್ಲಿ ಕೌನ್ಸ್ಲಿಂಗ್ ಬಂದರೆ ಅಥವಾ ಇಲ್ಲಿ ಮಾತಾಡಿದ್ರೆ ನಾನು ಆಕೆಯನ್ನು ಬಹಳ ಗೌರವದಿಂದಲೇ ಮಾತಾಡಿಸಬಲ್ಲೆ. ಬಟ್ ನನಗೆ ಇಲ್ಲಿ ನಿಮ್ಮ ಜೀವನ ಮುಖ್ಯ ಅಷ್ಟೇ.
ಸರಿ ಗುರುಗಳೇ.
ಯಾಕೆಂದರೆ ಆ ಹೆಣ್ಣು ಮಗಳು ಯಾವುದರಿಂದ ಪ್ರಚೋದನೆಗೊಳಗಾಗಿದ್ದಾಳೋ ಅಥವಾ ಯಾವ ಹುಡುಗ ಅವನಿಗೆ ಅವಳಿಗೆ ಯಾವ ಆಸೆ ತೋರಿಸಿದ್ದಾನೋ ಅಥವಾ ಅವಳಿಗೆ ಅದು ಯಾವ ಪ್ರಾರಬ್ಧ ಕೆಟ್ಟ ಕರ್ಮಗಳಿದ್ದಾವೋ ಗೊತ್ತಿಲ್ಲ. ಆದರೆ ಇಲ್ಲಿ ತನ್ನ ಮನೆ ಬಡತನ, ತನ್ನ ಮನೇಲಿ ಹಿಂಗಿದೆ, ನಾನು ಹೆಂಗೆ ತಗ್ಗಿ ಬಗ್ಗಿ ನಡಿಬೇಕು, ನನ್ನ ತಂದೆ ತಾಯಿಗೆ ನಾನು ಗೌರವ ತರಬೇಕು, ಈ ಮಟ್ಟಿನ ಯಾವುದೂ ಇಲ್ಲ. ಅಂದ್ರೆ ಸರಿನಪ್ಪ ಆಯಿತು, ಆ ಹುಡುಗ ಬಂದು ಇವ್ರ ಮನೆಗೆ ಕೇಳಿಲ್ಲ, ನಿಮ್ಮ ನಿಮ್ಮ ಹುಡುಗಿ ಪ್ರೀತಿಸ್ತಾ ಇದ್ದೀನಿ, ನಾನಿಂಥ ಕೆಲಸದಲ್ಲಿದ್ದೀನಿ, ನಾನಿಷ್ಟು ದುಡಿತಾ ಇದ್ದೀನಿ, ನಾನು ನಿನ್ನ ಮಗಳನ್ನ ಸಾಕ್ತೀನಿ ಅಂದರೆ ಅಲ್ಲೆಲ್ಲೋ ಮರೆಯಲ್ಲಿ ಕೂತು ಪ್ರೀತಿ ಮಾಡುವವನು ಈ ಅಪ್ಪ ಅಮ್ಮನಿಗಿಂತ ಹೆಚ್ಚು ಆಗಿದ್ದಾನೆ ಈ ಹುಡುಗಿಗೆ ಎನ್ನುವುದಾದರೆ ಆ ಮನಸ್ಥಿತಿ ನಿನ್ನ ಮನೆಯನ್ನು ಉದ್ಧಾರ ಮಾಡಲಿಕ್ಕಿಲ್ಲ.
ಹೌದು ಗುರುಗಳೇ.
ಹಾಗಾಗಿ ಇವತ್ತು ತಂದೆ
ಅಂದ್ರೆ ಗುರುಗಳ, ಅವ್ನ್ ಅವ್ನ್ ಪ್ರೀತಿ ಮಾಡೋ ಹುಡುಗ ಚೆನ್ನಾಗಿದ್ದು, ಒಳ್ಳೆ ಕೆಲಸ ಇದ್ದು, ಬೇರೆ ಚೆನ್ನಾಗ್ ನೋಡ್ಕೊಳಂಗಿದ್ರೆ ಓಕೆ.
ಒಂದು ಫುಲ್ ಪ್ಯೂರ್ ಟೋನ್.
ಈ ಅದೇ ಹೇಳ್ತೀನಪ್ಪ, ಸಮಸ್ಯೆ ಅದೇ.
ಹಾ.
ಇಲ್ಲಿ ಹೆಣ್ಣು ಮಕ್ಕಳ ಮನಸ್ಸು ಕೆಡೋದೇ ಅದೇ. ಯಾರೋ ಕೇಳಿದ್ರು ಭಾಳ ಹಿಂದೆ, ಈ ಪೊರ್ಕಿಗಳ ಹಿಂದೆ ಬೀಳುವಷ್ಟು ಒಳ್ಳೆ ಕೆಲಸದಲ್ಲಿದ್ದು ಒಳ್ಳೆ ರೀತಿಯಲ್ಲಿ ದುಡಿಮೆ ಮಾಡೋರು ಹಿಂದೆ ಯಾಕೆ ಬೀಳಲ್ಲ ಹುಡುಗಿರು ಅಂದಾಗ ಗುರುವಿನ ಉತ್ತರ ಹೇಗಿತ್ತು ಅಂದರೆ, ಈ ಹೆಣ್ಣಿಗೆ ಯಾರು ಹೆಚ್ಚು ಸಮಯ ಕೊಟ್ಟು ಹೆಚ್ಚು ಆಸೆ ತೋರಿಸಿ ಹೆಚ್ಚು ಭೋಗ ಅವಳಿಗೋಸ್ಕರ ಖರ್ಚು ಮಾ ಈಗ ನೀವು ಕೆಲಸ ಮಾಡೋರು ನಿಮಗೆ ಸಹ ಒಂದು ಫೋನ್ ಮಾಡಿ ಚೆನ್ನಾಗಿದ್ದೀಯ ಅಂತ ಲವ್ವರ್ಗೆ ಕೇಳಲಿಕ್ಕೂ ಸಮಯ ಇರಲ್ಲ, ಅಂಥವ್ರಿಗೆ ಮೋಸ ಮಾಡ್ತಾರಂತೆ ಹೆಣ್ಮಕ್ಳು.
ಇಲ್ಲ ಗುರು, ನಾವು ಅಷ್ಟೇ ಫ್ರೀಯಾಗಿ ಸಮಯ ಕೊಟ್ಟಿದ್ದೋ ಬಟ್ ಹಾ ಹಾ
ಅಲ್ಲಲ್ಲ, ನಾನು ಹೇಳೋದು ಸಾಮಾನ್ಯವಾಗಿ ಒಂದು ಥಿಯರಿ. ಅವರು ಒಂಚೂರು ಸ್ಕೋಪ್ ತಗೊಂಡು ಒಂಚೂರು ದುಡ್ಡು ಖರ್ಚು ಮಾಡಿಕೊಂಡು ಸಮಯ ಕೊಟ್ಟುಕೊಂಡು ಅಲ್ಲಿ ಇಲ್ಲಿ ಓಡಾಡಿಸ್ಕೊಂಡು ಅದು ಕ್ಷಣಿಕ ಅಂತ ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ.
ಹೌದು. ಅವ ಏನಿಲ್ಲ ಗುರುಗಳೇ, ಆತರ ಒಂದ್ ರೂಪಾಯಿ ಏನು ಖರ್ಚಿಲ್ಲ ಹುಡುಗಿಗೆ ನನ್ ಕಡೆಯಿಂದ.
ಏನು ಮಾಡಲಿಕ್ಕಾಗಲ್ಲ, ಅವರಿವ್ರ ಕತೆ ನನಗೆ ಬೇಡ, ಆದರೆ ನನ್ನ ಮನೆಗೆ ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕೆ ಒಂದು ಅವಕಾಶ ಈಗಿದೆ.
ಹಾ, ನಾವು ಆಯ್ಕೆ ಮಾಡ್ಕೋಬೇಕಷ್ಟೆ.
ಇದನ್ನು ಮೀರಿ ಇಲ್ಲಿ ತುಂಬ ಒಳ್ಳೆಯವರಾಗ್ಲಿಕ್ಕೆ ಹೋಗಿಯೇ ಬಿಡು, ಆಮೇಲೆ ಸರಿ ಮಾಡ್ತೀನಿ ಬಿಡು, ಆಮೇಲೆ ತಿದ್ದುಕೊಳ್ತಾಳೆ ಅಂತ ಹೋಗೋದು, ಈ ಬುದ್ಧಿಗಳಿದ್ದಾವಲ್ಲ, ಇವೆಲ್ಲ ಕೆಲವೊಂದು ಜನ್ಮತಃ ಬಂದುಬಿಟ್ಟಿರ್ತವೆ.
ಹ್ಮ್.
ಹಾಗಾಗಿ ಅವರ ಅಪ್ಪ ಅಮ್ಮ ಇಂಥವರನ್ನು ಹೆತ್ತ ಕಾರಣಕ್ಕೆ ಏನೇನು ನೋವು ತಿನ್ನಬೇಕು ಅಲ್ವಾ? ಅದಕ್ಕೆ ಹೇಳ್ತಾರಲ್ಲ, ಪೂರ್ವಜನ್ಮದ ಕರ್ಮಗಳೆಲ್ಲ ಮಕ್ಕಳ ರೂಪದಲ್ಲಿ ಬಂದು ಕಾಟ ಕೊಡ್ತಾವಂತೆ.
ಹೌದು. ಹ್ಮ್. ಅದೆಲ್ಲ ನೇರವಾಗಿ ಹೇಳಿದ್ರೆ ಗುರುಗಳ ಅಪ್ಪ ಅಮ್ಮ ಅವ್ರೆಲ್ಲರೂ ಕೂರ್ಸಿ.
ಹಂಗಾಯ್ತು ಕತೆ ಇದು.
ಹ್ಮ್.
ಇಲ್ಲಪ್ಪ, ಅವ್ರಿಗೂ ಒಳ್ಳೇದಾಗಲಿ, ಬಟ್ ನಿನ್ನ ವಿಚಾರ ಇಟ್ಕೊಂಡು ಹೇಳೋದ್ರಿಂದ ಈ ಹೆಣ್ಣು ಮಗಳ ಬದುಕಿನಲ್ಲಿ ನೀನು ಹೋಗೋದು ಒಳ್ಳೇದಲ್ಲ. ಆ್ಯಂಡ್ ಆಕೆ ಪೂರ್ಣ ದೇಹ ನಿನಗೆ ಕೊಟ್ಟರು ಮನಸ್ಸು ನಿನಗೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಸರಿ ಗುರುಗಳಾಯ್ತು.
ಹಾಗಾಗಿ ಅಂತಹ ಹೆಣ್ಣಿನ ಜೀವನದಲ್ಲಿ ನೀನು ಹೋಗಿ ನೀನು ಅವಳ ಆ ತಪ್ಪು ತಪ್ಪು ಹೆಜ್ಜೆಗಳಿಗೆ ತಿದ್ದಬೋದು, ಹೌದು, ತಿದ್ದುಕೊಳ್ಳೋಕೆ ತಯಾರಿರೋರಿಗೆ. ಆದರೆ ನಿನ್ನ ಮನೆಗೆ ಬಂದಾದ ಮೇಲೆ ಆ ತಪ್ಪುಗಳು ಶುರುವಾದರೆ ಮತ್ತೆ ಕಷ್ಟ ಆಗುತ್ತೆ.
ಹಾ.
ಈ ವಿಚಾರದಲ್ಲಿ ಮುಂದುವರಿಯೋಕೆ ಹೋಗಬೇಡಪ್ಪ, ನಿನಗೆ ಒಳ್ಳೇದಾಗಲಿ, ಶುಭವಾಗಲಿ. ಹ್ಞೂ ಆಗ್ಲಪ್ಪ, ಒಳ್ಳೇದಾಗಲಿ.
ಸರಿ ಗುರುಗಳಾಯ್ತು.
ನೋಡಿ, ಇದು ಭಾಳ ಸೂಕ್ಷ್ಮ, ಇದು ಭಾಳ ಧರ್ಮ ಸೂಕ್ಷ್ಮ. ಇದು ಹೆಂಗೆ ಅಂದರೆ, ಈಗ ಈಗ ಜೊತೆ ಕರ್ಕೊಂಡು ಸ್ವಲ್ಪ ಓಡಾಡಿದ್ದಾರೆ, ಆಯಿತಾ, ಶಾಪಿಂಗ್ ಮಾಡಿದ್ದಾರೆ. ಈಗ ನಾನು ಬಿಟ್ಟರೆ ತಪ್ಪಲ್ವಾ? ಧರ್ಮ ಅಂದರೆ ಮೇಲ್ನೋಟಕ್ಕೆ ಏನನ್ಸುತ್ತೆ, ಅಯ್ಯೋ ಕರ್ಕೊಂಡು ಓಡಾಡಿದ್ದಾರೆ ಅಥವಾ ಒಪ್ಪಿದ್ದಾರೆ, ಈಗ ಬಿಡಬಾರ್ದಲ್ವಾ, ಅದೇನೇ ಇರಲಿ ಬಿಡಬಾರ್ದಲ್ವಾ. ಆದರೆ ಇನ್ನೂ ಆಳವಾದ ಧರ್ಮ ಸೂಕ್ಷ್ಮ ಏನಂದರೆ, ಆ ಹೆಣ್ಣು ಮದುವೆ ಆಗಬೇಕಾಗಿರೋ ಹುಡುಗನಿಗೆ ತನ್ನ ಹಳೆಯ ವಿಚಾರ, ನಾನು ಹೇಳಿದ್ನಲ್ಲ, ಯಾವನ ಜೊತೆನೂ ಮಲಗಿ ಬಂದಿದ್ರೂ ಕೂಡ ಅಥವಾ ಎಷ್ಟು ಹೊಲಸು ಕೆಲಸ ಮಾಡ್ಕೊಂಡಿದ್ರೂ ಕೂಡ ಈ ಹುಡುಗ ಕ್ಷಮಿಸಿದ್ದಾನೆ ಎಂದಾಗ ಇಲ್ಲಿ ಅವಳು ಸ್ವಾಮಿನಿಷ್ಠೆಯನ್ನು ತೋರಬೇಕು. ಹೌದಪ್ಪ, ನಂದೇನೋ ಇಂಥ ವಿಚಾರ ಗೊತ್ತಾದರೂ ಕೂಡ ಗೌರವಾನ್ವಿತವಾಗಿ ನಡ್ಕೊಳ್ತಿದ್ದಾರೆ.
ಹಾಗೆ ನಡ್ಕೊಂಡಾದ ಮೇಲೂ ಇವನು ಹಳೇ ಲವ್ವರ್ ಹುಡುಗನ ವಿಚಾರ ತೆಗೆದು ಆಕೆಯನ್ನು ದೂರ ಮಾಡಿದ್ರೆ ಇದು ಅಧರ್ಮ. ಏ ಅದು ತಪ್ಪಪ್ಪ, ಆಕೆ ತಿದ್ದುಕೊಂಡಿದ್ದಾಳೆ, ನೀನು ಹಾಗೆಲ್ಲ ದೂರ ಮಾಡೋಂಗಿಲ್ಲಯ್ಯ, ಅದು ಧರ್ಮ ಅಲ್ಲ ಅಂತ ಹೇಳ್ಬೋದು. ಆದರೆ ಇಲ್ಲಿ ಕ್ಷಮಿಸಿರೋದು ಈತನೇ, ಇನ್ನು ಮುಂದೆ ಚೆನ್ನಾಗಿರು ಅಂತ ಹೇಳಿ ಅವಕಾಶ ಕೊಟ್ಟು ಅಥವಾ ಒಳ್ಳೆ ರೀತಿಯಲ್ಲಿ ಗೌರವಾನ್ವಿತವಾಗಿ ನಡ್ಕೊಳ್ತಿರೋನು ಈತನೇ. ಆದರೆ ಇದನ್ನು ಆಕೆ ದುರುಪಯೋಗ ಮಾಡಿಕೊಂಡಾಗ ಅವರನ್ನು ದೂರ ಇಡೋದೇ ಧರ್ಮ. ಯಾಕಂದರೆ ಮದುವೆಗೆ ಮುಂಚೆ, ಅದರಲ್ಲೂ ಎಂಗೇಜ್ಮೆಂಟ್ ಮುಂಚೆ ಇನ್ನೂ ಒಂದು ಹೆಜ್ಜೆ ಹೋಗಿ ಮದುವೆ ತಾಳಿ ಕಟ್ಟುವ ಹಿಂದಿನ ಕ್ಷಣ ನಿನಗೊಂದು ವಿಚಾರ ಗೊತ್ತಾದರೂ ಕೂಡ ಅಲ್ಲೂ ಕೂಡ ನಿನಗೊಂದು ಅವಕಾಶ ಇರುತ್ತೆ, ಬೇಕು ಬೇಡ ಅಂತ ಹೇಳಲಿಕ್ಕೆ. ಸಾಮಾನ್ಯವಾಗಿ ಮದುವೆ ಹಂತದವರೆಗೂ ಅಥವಾ ತಾಳಿ ಕಟ್ಟೋ ಆ ದಿನದವರೆಗೂ ಹೋಗ್ಲಿಕ್ಕಿಲ್ಲ. ಬಟ್ ಅದಕ್ಕೆ ಮುಂಚೆ ಇಂಥದ್ದೇನೋ ಗೊತ್ತಾದರೆ ನೀವು ನಿರ್ಧಾರ ತಗೊಳ್ಬೋದು, ಅದರಲ್ಲಿ ಯಾವ ತಪ್ಪು ಇಲ್ಲ, ಅದು ಧರ್ಮ ಕೂಡ ಹೌದು. ಆದರೆ ನಾನು ಹೇಳೋದು, ಒಬ್ಬರನ್ನು ಹೌದು ನೀವು ನನಗೆ ಇಷ್ಟ ಅಂತ ಹೇಳೋಕ್ಕಿಂತ ಮುಂಚೆ ಸಾವಿರ ಸಾರಿ ಯೋಚನೆ ಮಾಡಿ. ಇಷ್ಟ ಇಲ್ವಾ? ಏ ಇಲ್ಲ ನನಗೆ ಇಷ್ಟ ಇಲ್ಲ ಅಂತ ಹೇಳಿ, ತೊಂದರೆ ಇಲ್ಲ, ಅವನ್ನೇನು ಮದುವೆ ಆಗಬೇಕು ಅಂತ ಏನಿಲ್ಲ. ಆದರೆ ಮೊದಲು ಆಸೆ ತೋರಿಸ್ಬಿಟ್ಟು ಅಥವಾ ಮೊದಲು ಒಪ್ಪಿಬಿಟ್ಟು ಅಥವಾ ಮೊದಲು ಮಾತು ಕೊಟ್ಟು ಆನಂತರ ಇನ್ಯಾವುದೋ ತಪ್ಪು ಸುಖಕ್ಕೋಸ್ಕರ ಇಲ್ಲಿ ಮಾತು ಕೊಟ್ಟಿರೋದನ್ನು ತಪ್ಪಿಸಿ ಇಲ್ಲ ನನಗೆ ನೀನು ಬೇಡ ಅಂತ ಹೇಳಿದಾಗ ಅವ್ರಿಗೂ ಮೂವತ್ತ್ನಾಲ್ಕು ವರ್ಷ, ಅವರು ಇನ್ನೆಷ್ಟು ನೋವು ತಿನ್ನಬೇಕು. ಅಕ್ಕ ತಂಗಿದಿರ್ದು ಮದುವೆ ಮಾಡಿ ಅಯ್ಯೋ ನನ್ನ ಜೀವನನೂ ಈಗ ಕಟ್ಕೊಳ್ಬೋದೋ ಏನೋ ಅಂತ ಆಸೆಪಟ್ಟು ಒಂದು ಹೆಣ್ಮಗಳು ಜೀವನದಲ್ಲಿ ಹೋಗಲಿಕ್ಕೆ ನಿರ್ಧರಿಸಿರ್ತಾರೆ. ಅಲ್ಲಿ ಇಂಥವೆಲ್ಲ ನಡೆದಾಗ ಅವ್ರಿಗೆ ಏನು ಏನಾಗಬೇಕು? ಅವ್ನಿಗೆ ನೆಮ್ಮದಿ ಬೇಡವೇ? ಹಾಗಾಗಿ ಹೆಣ್ಣು ಮಕ್ಕಳು ಹೀಗೆ ನಿರ್ಧಾರ ತಗೊಂಡು ಒಬ್ರಿಗೆ ಮಾತು ಕೊಡೋಕ್ಕಿಂತ ಮುಂಚೆ ಸಾವಿರ ಸಾರಿ ಯೋಚನೆ ಮಾಡಿ. ಹ್ಞೂ ಇಲ್ಲಿ ಈ ಕಡೆ ಆ ಹುಡುಗಿ ತಲೆ ಕೆಡಿಸಿ ಅವರ ಅಪ್ಪ ಅಮ್ಮನಿಂದ ದೂರ ಮಾಡೋ ಈ ಹುಡುಗ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಿನಗೆ ಆ ಹುಡುಗಿ ಇಷ್ಟನಾ, ನಿಂಗೆ ಧೈರ್ಯ ಇದ್ದರೆ ಅವ್ರ ಅಪ್ಪ ಅಮ್ಮನಿಗೆ ಹೋಗಿ ಹೇಳು, ನಾನು ಹಿಂಗೆ ದುಡಿತೀನಿ, ನನಗೆ ಇಷ್ಟು ಯೋಗ್ಯತೆ ಇದೆ, ನನಗೆ ನಿಮ್ಮ ಮಗಳನ್ನ ಕೊಡಿ, ಹಿಂಗೆ ಕೇಳಿ ಪಡ್ಕೊಂಡ್ರೆ ಸರಿ. ಅಲ್ಲಿ ಅಪ್ಪ ಅಮ್ಮ ಬೇರೆ ಹುಡುಗನ ನೋಡಿರ್ತಾರೆ, ಈ ಕಡೆ ಇವನು ಈ ಹುಡುಗಿಗೆ ಆಸೆ ತೋರಿಸಿ ಅಲ್ಲಿ ಅಪ್ಪ ಅಮ್ಮ ತಲೆ ತಗ್ಸಿ ಮಾತು ತಪ್ಪೋ ಥರ ಮಾಡಿ ಅವ್ರಿಗೆ ಬೆಲೆ ಇಲ್ದಂಗೆ ಮಾಡ್ತಾನೆ ಇವನು. ಹಾಗಾಗಿ ದಯವಿಟ್ಟು ಅವೆಲ್ಲ ದುರ್ಬುದ್ಧಿಯನ್ನು ತೋರಬಾರ್ದು. ಆದಷ್ಟು ಒಳ್ಳೆ ರೀತಿಯಲ್ಲಿ ಹೆಣ್ಮಕ್ಳಾದರೂ ಗಂಡು ಮಕ್ಕಳಾದರೂ ಮಾತು ಕೊಟ್ಟು ದ್ರೋಹ ಮಾಡೋದಿದೆಯಲ್ಲ, ಜನ್ಮ ಜನ್ಮಕ್ಕೂ ಕಾಡುವಂತಹ ಪಾಪಗಳು.
ಒಬ್ಬರು ನಿಮ್ಮ ಮಾತನ್ನು ನಂಬಿದ್ದಾರೆ ಅಥವಾ ಅದಕ್ಕೆ ನಡ್ಕೊಳ್ತಿದ್ದಾರೆ ಎಂದಾಗ ಎಷ್ಟು ಜನಕ್ಕೆ ನಿಮ್ಮ ಮಾತು ನಂಬೋರು ಸಿಗ್ತಾರೆ ಈ ಜಗತ್ತಲ್ಲಿ, ಅಥವಾ ನಿಮ್ಮ ಈ ಜೀವನದಲ್ಲಿ ನಿಮ್ಮ ಮಾತನ್ನು ನಂಬೋರು ಎಷ್ಟು ಜನ ಇದ್ದಾರೆ ಲೆಕ್ಕ ಹಾಕೊಳ್ಳಿ, ಭಾಳ ಕಡಿಮೆ ಜನ. ಅವರನ್ನು ಕಳ್ಕೊಳ್ಬೇಡಿ. ಲೆಕ್ಕ ಹಾಕೋದ್ರಕ್ಕೆ ಬೆರಳೆಣಿಕೆ ಎಷ್ಟು ಜನ ಇದ್ದಾರೆ, ಹಿಂಗೆ ಹಿಂಗೆ ಹೇಳಿದ ತಕ್ಷಣ ನಂಬೋರು ಎಷ್ಟು ಜನ ಇದ್ದಾರೆ. ಹಾಗಾಗಿ ಅಂಥ ಜೀವಗಳನ್ನು ಕಳ್ಕೊಳ್ಳಿಕ್ಕೆ ಹೋಗಬಾರ್ದು. ಒಳ್ಳೆಯದಾಗಲಿ, ಶುಭವಾಗಲಿ.